ಆಕಾಶವಾಣಿ ಹಾಸನ. ನಮ್ಮೆಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇಂದಿನ ಕೃಷಿರಂಗ ಕಿಸಾನ್ ವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ರೈತ ಬಾಂಧವರೇ, ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಜಾನುವಾರುಗಳಲ್ಲಿ ಮೂಳೆ ಮುರಿತದ ನಿರ್ವಹಣೆ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡ್ತಾ ಇದ್ದೇವೆ. ಯಾವುದೇ ಪ್ರಾಣಿಗಾಗಲಿ ಈ ಮೂಳೆ ಮುರಿತ ಅನ್ನುವಂಥದ್ದು ಬಹಳ ಕಠಿಣವಾದಂತಹ ಒಂದು ಸಮಸ್ಯೆ. ಅದಕ್ಕೆ ಚಿಕಿತ್ಸೆ ಮಾಡಲಿಲ್ಲ ಅಂತ ಹೇಳಿದರೆ, ಉಪಚಾರ ಮಾಡಲಿಲ್ಲ ಅಂತ ಹೇಳಿದರೆ ಅಂತಹ ಪ್ರಾಣಿಗಳು ಚೇತರಿಕೆಯನ್ನು ಪಡೆದುಕೊಳ್ತಕ್ಕಂಥದ್ದು ಬಹಳ ಕಷ್ಟ ಆಗುತ್ತೆ. ಈ ನಿಟ್ಟಿನಲ್ಲಿ ಬಹಳ ಜಾಗರೂಕತೆಯಿಂದ ಈ ಮೂಳೆ ಮುರಿತವನ್ನು ನಿರ್ವಹಣೆಯನ್ನು ಮಾಡಬೇಕಾಗುತ್ತೆ. ಈ ಮೂಳೆ ಮುರಿತ ಅನ್ನುವಂಥದ್ದು ಜಾನುವಾರುಗಳಲ್ಲಿ ಸಾಮಾನ್ಯವಾಗಿ ಯಾವ್ಯಾವ ಸಂದರ್ಭದಲ್ಲಿ ಆಗುತ್ತೆ, ಯಾವ ವಿಧಾನದಲ್ಲಿ ಮೂಳೆ ಮುರಿಯುತ್ತೆ, ಮೂಳೆ ಮುರಿದಂತಹ ಸಂದರ್ಭದಲ್ಲಿ ಏನೆಲ್ಲ ಸಮಸ್ಯೆಗಳು ಗೋಚರಿಸುತ್ತೆ ಮತ್ತು ಇದಕ್ಕೆ ಚಿಕಿತ್ಸೆ ಏನು ಅನ್ನುವಂತಹ ವಿಚಾರವನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಪ್ರಸ್ತಾಪವನ್ನು ಮಾಡ್ತೇವೆ. ಹೆಚ್ಚಿನ ಮಾಹಿತಿಯನ್ನು ಮಾಡಿಕೊಡ್ಲಿಕ್ಕಾಗಿ ಇವತ್ತು ನಮ್ಮೊಂದಿಗೆ ಇದ್ದಾರೆ ಹಾಸನದ ಪಶುವೈದ್ಯಕೀಯ ಮಹಾವಿದ್ಯಾಲಯದ ಪಶುವೈದ್ಯಕೀಯ ಶಸ್ತ್ರಚಿಕಿತ್ಸಾ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಎನ್ ನಾಗರಾಜು ಅವರು ನಮ್ಮೊಂದಿಗೆ ಇದ್ದಾರೆ. ನಾಗರಾಜು ಅವರಿಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಈ ಸಾಮಾನ್ಯವಾಗಿ ಜಾನುವಾರುಗಳಲ್ಲಿಯೂ ಕೂಡ ಮೂಳೆ ಮುರಿತದ ಪ್ರಕರಣಗಳು ಇತ್ತೀಚೆಗೆ ಹೆಚ್ಚಾಗ್ತಾ ಇದ್ದಾವೆ. ಯಾವ್ಯಾವ ಕಾರಣದಿಂದಾಗಿ ಮೂಳೆ ಮುರಿತ ಸಂಭವಿಸ್ತಕ್ಕಂತಹ ಸಾಧ್ಯತೆ ಇರುತ್ತೆ ಮತ್ತೆ ಮೂಳೆ ಮುರಿದಿದೆ ಅಂತ ಹೇಳಿ ಹೇಗೆ ನಿರ್ಧಾರ ಮಾಡ್ತೀರಿ?
ಒಂದು ಪ್ರಮುಖವಾಗಿ ಮೂಳೆ ಮುರಿತಕ್ಕೆ ಹಲವಾರು ಕಾರಣಗಳು ಇದು ಇದೆ. ಸೊ ಅದರಲ್ಲಿ ನಾವು ಜಾಸ್ತಿ ನೋಡಿರೋಂಥದ್ದು ಒಂದು ಅಧ್ಯಯನದ ಪ್ರಕಾರ ಅಪಘಾತನೇ ಸ್ವಲ್ಪ ಜಾಸ್ತಿ ಇದು. ಆಕ್ಸಿಡೆಂಟ್ ಆದಾಗಲೇ ಸ್ವಲ್ಪ ಮೂಳೆ ಮುರಿಯೋಂಥ ಸಾಧ್ಯತೆ ಜಾಸ್ತಿ ಇರುವಂಥದ್ದು.
ಹಾಂ
ಮತ್ತು ಅದರ ಜೊತೆಗೆ ಏನಾದರೂ ಹೊಡೆತ ಬಿದ್ದರೆ, ಕೋಲಲ್ಲಾಗಲಿ ಮತ್ತು ಕಲ್ಲಲ್ಲಾಗಲಿ ಹೊಡೆತ ಬಿದ್ದಾಗಲೂ ಸಹ ಮೂಳೆ ಮುರಿಯೋ ಸಾಧ್ಯತೆ ಜಾಸ್ತಿ ಇದೆ.
ಹಾಂ ಹಾಂ
ಎಡು ಬೀಳ್ತವೆ ಕೆಲವು ಟೈಮು, ನೀವು ಬಂಡಿ ಚಕ್ಕಡಿಗೆ ಕಟ್ಟಿದಾಗ ಅಥವಾ ಮೇಲಿಂದ ಕೆಳಗಡೆ ಹೊಡ್ಕೊಂಬರ್ಬೇಕಾದ್ರೆ ತುಂಬ ಇಳಿಜಾರಿದ್ದಾಗ ಮುಗ್ಗುರ್ಸಿ ಬೀಳೋಂಥ ಸಾಧ್ಯತೆಯೂ ಜಾಸ್ತಿ ಇದೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ಅಂಥ ಸಂದರ್ಭದಲ್ಲೂ ಸಹ ಮೂಳೆ ಮುರಿಯುತ್ತೆ.
ಮೂಳೆ ಮುರಿಯುತ್ತೆ. ಹ್ಞೂ ಹ್ಞೂ
ಸೊ ಮುರಿದಾಗ ಇದಾಗ ಏನೇನೋ ಲಕ್ಷಣಗಳು ಕಾಣ್ತವೆ, ಮೂಳೆ ಮುರಿದಿದೆ ಅಂತ ರೈತರಿಗೆ ಹೇಗೆ ಗೊತ್ತಾಗುತ್ತೆ ಅಂತ.
ಹಾಂ
ಪ್ರಮುಖವಾಗಿ ಮೂಳೆ ಮುರಿದಿದೆ ಅಂತ ಅಂದರೆ ಕಾಲಿನ ಮೂಳೆ ಮುರಿದ್ರೆ ಕಾಲನ್ನು ಅದು ನೆಲಕ್ಕೆ ಊರೋದೇ ಇಲ್ಲ, ಕಾಲು ಎತ್ಕೊಂಡೇ ಇರುತ್ತೆ.
ಓಹೋ ಹೋ ಹ್ಞೂ
ಸೊ ಒಂದು ಇದನ್ನು ನೀವು ಗಮನ ಇಟ್ಟು ಕೇಳಬೇಕು. ಸೊ ಕಾಲು ಊರ್ತಾ ಇದೆ, ಕಾಲು ಕುಂಟ್ತಾ ಇದೆ ಅಂದರೆ ಸಾಮಾನ್ಯವಾಗಿ ಮೂಳೆ ಮುರಿದಿರೋ ಸಾಧ್ಯತೆ ಇರೋದಿಲ್ಲ.
ಹಾಂ ಹಾಂ ಹಾಂ
ಸೊ ಅದು ಕುಂಟ್ತಾ ಇಲ್ಲ, ಕಾಲು ಒಂದು ಹೆಜ್ಜೆ ಎರಡು ಹೆಜ್ಜೆನೂ ಇಡ್ಲಿಕ್ಕೆ ಆಗ್ತಾ ಇಲ್ಲ ಅದಕ್ಕೆ ಅಂತ ಅಂದರೆ ಖಂಡಿತವಾಗ್ಲೂ ಮುರಿದಿರೋ ಸಾಧ್ಯತೆ ಇರುತ್ತೆ.
ಮುರಿದಿದೆ ಅಂತ. ಹ್ಞೂ ಹ್ಞೂ
ಅದರ ಜೊತೆಗೆ ಎಲ್ಲಿ ಹೊಡೆತ ಬಿದ್ದಿರುತ್ತೆ ಅಲ್ಲಿ ಸ್ವಲ್ಪ ಊತ ಬಂದಿರುತ್ತೆ.
ಹಾಂ ಹಾಂ
ಆ ಊತ ಬಂದಿರುತ್ತೆ, ಮತ್ತು ಆ ಭಾಗದಲ್ಲಿ ಸ್ವಲ್ಪ ಏನಾದರೂ ಆ ಕಾಲಿನ ಮೂಳೆ ಮುರಿದಿರುತ್ತೆ, ಅದರ ಮೇಲೆ ಕೆಳಗೆ ಇಟ್ಕೊಂಡು ಸ್ವಲ್ಪ ಈ ಥರ ಮೇಲೆ ಕೆಳಗೆ ಇದು ಮಾಡಿದ್ರೆ ನಿಮಗೆ ಕರಕರ ಅಂತ ಸೌಂಡ್ ಕೇಳುತ್ತೆ.
ಹ್ಮ್. ಹಾಂ. ಓಹೋ ಹೋ.
ಸೊ ಅದಕ್ಕೆ ನಾವು ಕ್ರಿಪಿಟೇಷನ್ ಅಂತ ಅಂತೀವಿ.
ಹಾಂ.
ಆ ತುಂಬ ಮಾಂಸಖಂಡ ಇರೋ ಜಾಗದಲ್ಲಿ ಮಾಡಲಿಕ್ಕೆ ಗೊತ್ತಾಗೋದಿಲ್ಲ ಅವ್ರಿಗೆ.
ಹಾಂ ಹಾಂ.
ಸೊ ನಾವು ಅದಕ್ಕೆ ಬೇರೆ ಬೇರೆ ಟೆಸ್ಟ್ಗಳು ಅಂತ ಹೇಳಿ ಮಾಡ್ತೀವಿ. ನಮ್ಮಲ್ಲಿ ಹಾಸ್ಪಿಟ್ಲಿಗೆ ಯಾರು ಕರ್ಕೊಂಬರ್ತಾರೆ ಅಂಥವ್ರಿಗೆ ಮಾಡ್ತೀವಿ.
ಹ್ಮ್. ಹ್ಮ್ ಹ್ಮ್.
ಬಟ್ ಲೋಕಲಲ್ಲಿ ಇದರಲ್ಲಿ ಅವ್ರು ಯಾವುದು ಸ್ವಲ್ಪ ಊತ ಬಂದಿದೆ ಅದನ್ನು ನೋಡಿಕೊಂಡು ಮೂಳೆ ಮುರಿದಿದೆ ಅಂತೇಳಿ ಅದಕ್ಕೆ ಸಾಕಷ್ಟು ರೆಸ್ಟನ್ನು ಕೊಡಬೇಕಾಗುತ್ತೆ ಅವರು.
ಹ್ಮ್. ಹ್ಮ್ ಹ್ಮ್.
ಆಮೇಲೆ ಹತ್ತಿರದ ಪಶುವೈದ್ಯರನ್ನು ಕರೆಸಿ ಪ್ರಥಮ ಚಿಕಿತ್ಸೆನ ಇದನ್ನು ಮಾಡಿಸ್ಬೇಕಾಗುತ್ತೆ.
ಹ್ಮ್. ಹಾಂ.
ಕೆಲವು ಜಾನುವಾರುಗಳು ಒಂದು ಗುಂಡಿ ಒಳಗಡೆ ಕಾಲಿಟ್ಬಿಡುತ್ತೆ.
ಹ್ಮ್.
ಗುಂಡಿಯಿಂದ ಕಾಲನ್ನು ಎತ್ಕೋಬೇಕಾದ್ರೆ ಅದೇ ಡೈರೆಕ್ಷನಲ್ಲಿ ಅದು ನಿಧಾನಕ್ಕೆ ಎತ್ಕೋಬೇಕು.
ಹಾಂ.
ಆ ಪ್ರಾಣಿಗಳಿಗೆ ಅದು ಗೊತ್ತಾಗೋದಿಲ್ಲ. ಸ್ವಲ್ಪ ಬೇರೆ ಆ್ಯಂಗಲಲ್ಲಿ ಹಿಂಗೆ ಸ್ವಲ್ಪ ಸಡನ್ನಾಗಿ ಎತ್ಕೊಂಡಿದ್ದ ತಕ್ಷಣ ಅದ್ರಲ್ಲಿ ಲಟಕ್ಕಂತ ಮೂಳೆ ಮುರಿಯೋ ಸಾಧ್ಯತೆ ಜಾಸ್ತಿ ಇದೆ.
ಹಾಂ ಹಾಂ. ಎತ್ತಲಿಕ್ಕೆ ಹೋಗ್ತವೆ. ಹಾಂ ಹಾಂ.
ಸೊ ಆ ಸಂದರ್ಭದಲ್ಲೂ ಆಗುತ್ತೆ. ಅದೇನಾದರೂ ಸಿಕ್ಕಾಕೊಂಡಾಗ ಕಾಲು ಇದು ಭಾಳ ಜಾಗರೂಕತೆಯಿಂದ ರೈತರು ಇದನ್ನು ಅದ್ರ ಸುತ್ತ ಸ್ವಲ್ಪ ಜಾಗ ಇದು ಮಾಡಿ ಆಮೇಲೆ ಕಾಲನ್ನು ಇದನ್ನು ಎತ್ತಬೇಕು.
ಹ್ಮ್. ಹ್ಮ್. ಹ್ಮ್.
ಇಲ್ಲದಿದ್ದರೆ ಕಾಲು ಮುರಿದೋಗೋ ಸಾಧ್ಯತೆ ಜಾಸ್ತಿ ಇದೆ.
ಹಾಂ ಹಾಂ.
ಸೊ ಇವೆಲ್ಲ ಮೂಳೆ ಮುರಿತಗಳು.
ಕಾರಣಗಳು ಹೇಗೆಲ್ಲ ಮೂಳೆ ಮುರಿಬಹುದು ಅಂತೇಳಿ.
ಹೌದು
ಈ ಮೂಳೆ ಮುರಿದಂಥ ಸಂದರ್ಭದಲ್ಲಿ ಊತ ಬರುತ್ತೆ ಅಂತೇಳಿ ಹೇಳಿದ್ರಿ.
ಹೌದು.
ಯಾಕೆ ಈ ಊತ ಬರುತ್ತೆ ಸರ್ ಅದು?
ಸಾಮಾನ್ಯವಾಗಿ ಮೂಳೆ ಮುರಿದಾಗ ಸೊ ಅದರಲ್ಲಿರೋ ಸ್ವಲ್ಪ ರಕ್ತ ಇವು ಎಲ್ಲ ಜಾಸ್ತಿ ಹರಿಯುತ್ತೆ ಆ ಜಾಗಕ್ಕೆ.
ಓಹೋ ಹೋ.
ಆ ರಕ್ತ ಇದು ಜಾಸ್ತಿ ಹರಿದಾಗ ಸ್ವಲ್ಪ ಜಾಸ್ತಿ ಆ ಜಾಗದಲ್ಲಿರುತ್ತೆ.
ಅಲ್ಲಿ ಶೇಖರಣೆ ಆಗುತ್ತೆ. ಹ್ಮ್.
ಆವಾಗ ಯಾವಾಗ ಬ್ಲಡ್ಡೆಲ್ಲ ಜಾಸ್ತಿ ಹರಿಯುತ್ತೆ ಅದರಲ್ಲಿ ಸ್ವಲ್ಪ ಸೆನ್ಸರಿ ನರ್ವ್ಸ್ ಅಂತೀವಿ, ಅದಕ್ಕೆಲ್ಲ ಪ್ರೆಸ್ ಆಗ್ತಾ ಇರುತ್ತೆ.
ಹಾಂ ಹಾಂ.
ಹಾಗಾಗಿ ನೋವು ಸಹ ಇರುತ್ತೆ, ಕೆಂಪಗೂ ಸಹ ಇರುತ್ತೆ, ಊತನೂ ಸಹ ಇರುತ್ತೆ.
ಹ್ಮ್. ಹ್ಮ್. ಬರುತ್ತೆ.
ಸೊ ಅದು ಹೀಲಿಂಗಿಗೆ ದೇವರೇ ಸೃಷ್ಟಿ ಮಾಡಿರೋ ಅಂತ ಇದು, ಅದು ಎಲ್ಲ ಇದಕ್ಕೂ ಹಾಗೆ ಆಗಬೇಕು, ಆಗುತ್ತೆ ಅದು.
ಹಾಂ ಹಾಂ ಹಾಂ. ಈ ಎಷ್ಟು ವಿಧಾನಗಳನ್ನು ನಾವು ನೋಡಬಹುದು ಮೂಳೆ ಮುರಿತದಲ್ಲಿ?
ಮೂಳೆ ಮುರಿತದಲ್ಲಿ ಆ್ಯಕ್ಚುಲಿ ಪೂರ್ಣ ಮುರಿತ ಮತ್ತು ಅಪೂರ್ಣ ಮುರಿತ ಅಂತಿದೆ.
ಹಾಂ ಹಾಂ.
ನಾವು ಆಂಗ್ಲ ಭಾಷೆಯಲ್ಲಿ ಕಂಪ್ಲೀಟ್ ಫ್ರ್ಯಾಕ್ಚರ್, ಇನ್ಕಂಪ್ಲೀಟ್ ಫ್ರ್ಯಾಕ್ಚರ್ ಅಂತ ಹೇಳ್ತೀವಿ.
ಹಾಂ. ಹಾಂ.
ಪೂರ್ಣ ಮುರಿತ ಅಂತ ಅಂದರೆ ಒಂದು ಮೂಳೆಗೆ ಎರಡು ಕಡೆ ಸರ್ಫೇಸು ಇದು ಇರುತ್ತೆ, ಎರಡು ಕಡೆ ಕಂಪ್ಲೀಟಾಗಿ ಎರಡು ಭಾಗ ಆಗೋದ್ರಿಂದ ಅದನ್ನು ಪೂರ್ಣ ಮುರಿತ ಅಂತ ಹೇಳ್ತೀವಿ. ಎರಡು ಸಪ್ರೇಟ್ ಆಗಿಬಿಡುತ್ತೆ ಮೂಳೆ ಮಧ್ಯದಲ್ಲಿ.
ಹಾಂ.
ಅದೊಂದು ಪೈಪ್ ಥರ ಇದ್ದರೆ ಒಂದು ಸೈಡ್ ಅಷ್ಟೇ ಕ್ರಾಕ್ ಆಗಿ ಇನ್ನೊಂದು ಸೈಡು ಪೂರ್ತಿಯಾಗಿ ಇಂಟ್ಯಾಕ್ಟ್ ಇದ್ದರೆ ಅದು ಅಪೂರ್ಣ ಮುರಿತ.
ಹಾಂ.
ಒಂದು ಸೈಡ್ ಅಷ್ಟೇ ಸೀಲ್ ಬಿಟ್ಟಿರುತ್ತೆ, ಇನ್ನೊಂದು ಸೈಡು ಕರೆಕ್ಟಾಗಿರುತ್ತೆ.
ಹಾಂ.
ಸೊ ಅದು ಅಪೂರ್ಣ ಮುರಿತ ಅಂತೀವಿ. ಅದರಲ್ಲಿ ಏನಾಗುತ್ತೆ ಅಂದರೆ ಸ್ವಲ್ಪ ಸ್ವಲ್ಪನಾದ್ರೂ ಹೆಜ್ಜೆ ಇಡುತ್ತೆ. ಈ ಪೂರ್ಣ ಮುರಿತದಲ್ಲಿ ಹೆಜ್ಜೆನೇ ಇಡೋದಿಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಅದು ಪೂರ್ಣ ಮುರಿತ ಅಂತ ಹೇಳಿ ಹೇಳ್ತೀವಿ.
ಹಾಂ.
ಇನ್ನೊಂದು ಸರಳ ಮತ್ತು ಸಂಯುಕ್ತ ಮೂಳೆ ಮುರಿತ ಅಂತ ಹೇಳ್ತೀವಿ. ಸರಳ ಅಂದರೆ ಸಿಂಪಲ್ ಫ್ರ್ಯಾಕ್ಚರ್ ಅಂತ ಆಂಗ್ಲ ಭಾಷೆಯಲ್ಲಿ.
ಹಾಂ. ಹಾಂ.
ಇದು ಭಾಳ ಮುಖ್ಯ. ಇದು ಸರಳ ಮೂಳೆ ಮುರಿತದಲ್ಲಿ ಆ ಮೂಳೆ ಮುರಿದಿರುತ್ತೆ, ಅದ್ರ ಮೇಲ್ಗಡೆ ಇರೋ ಚರ್ಮ ಏನು ಹರಿದಿರೋದಿಲ್ಲ, ಆ ಮೂಳೆ ಹೊರಗಡೆ ಕಾಣೋದಿಲ್ಲ, ಒಳಗಡೆನೇ ಮುರಿದಿರುತ್ತೆ.
ಹಾಂ. ಹಾಂ. ಹಾಂ ಹಾಂ. ಹ್ಮ್. ಹ್ಮ್ ಹ್ಮ್.
ಸೊ ನಾವು ಸರಳ ಮೂಳೆ ಮುರಿತದಲ್ಲಿ ಲಕ್ಷಣ ನೋಡ್ಬೋದು.
ಮೂಳೆ ಮುರಿತ ಈ ಥರದ ಒಂದು ಲಕ್ಷಣವನ್ನು ನೋಡ್ತೇವೆ.
ಸಂಯುಕ್ತ ಮೂಳೆ ಮುರಿತ ಅಂತ ಹೇಳಿ ಮೂಳೆನೂ ಮುರಿದೋಗಿರುತ್ತೆ, ಮಾಂಸಖಂಡನೂ ಸ್ವಲ್ಪ ಹರಿದೋಗಿರುತ್ತೆ, ಆಮೇಲೆ ಮೇಲ್ಗಡೆ ಹೊದಿಕೆ ಚರ್ಮನೂ ಸಹ ಹರಿದೋಗ್ಬಿಟ್ಟು ಹೊರಗಡೆ ಮೂಳೆ ಕಾಣ್ತಾ ಇರುತ್ತೆ, ಮೂಳೆಯ ಒಂದು ಭಾಗ ಮುರಿದಿರೋ ಅಂಥ ಭಾಗ ಕಾಣ್ತಾ ಇರುತ್ತೆ.
ಹಾಂ ಹಾಂ ಓಹೋ ಹ್ಞೂ
ಇದಕ್ಕೆ ಸಂಯುಕ್ತ ಮೂಳೆ ಮುರಿತ ಅಂತ ಹೇಳ್ತೀವಿ.
ಹ್ಞೂ
ಸಾಮಾನ್ಯವಾಗಿ ಈ ಸಂಯುಕ್ತ ಮೂಳೆ ಮುರಿತ ಈ ಜಾನುವಾರುಗಳಲ್ಲಿ ಇದರಲ್ಲಿ ಇದ್ದರೆ ನಮಗೆ ಟ್ರೀಟ್ಮೆಂಟ್ ಮಾಡಲಿಕ್ಕೆ ಇದಕ್ಕೆ ಸ್ವಲ್ಪ ಚಾಲೆಂಜಿಂಗ್, ಸವಾಲು ಅದು.
ಹಾಂ ಹಾಂ
ಸೊ ಹಾಗಾಗಿ ರೈತರು ಸ್ವಲ್ಪ ಸರಳ ಮೂಳೆ ಮುರಿತದಲ್ಲಿ ತಗೊಂಬಂದರೆ ಭಾಳ ಚೆನ್ನಾಗಿ ಗುಣ ಆಗುತ್ತೆ ಅದು.
ಹಾಂ ಹಾಂ ಹಾಂ. ಈ ಕೆಲವು ಸಂದರ್ಭದಲ್ಲಿ ಈ ಹೇರ್ಲೈನ್ ಫ್ರ್ಯಾಕ್ಚರ್ ಅಂತ ಹೇಳಿ ಕರಿತೀವಿ, ಅದನ್ನು ಮೂಳೆ ಮುರಿತ ಅಂತ ಹೇಳಿ ನೀವು ನಿರ್ಧಾರ ಮಾಡ್ತೀರಾ ಹೇಗೆ?
ಹಾಂ ಹೌದು, ಅದನ್ನು ನಾನು ಮೊದಲೇ ಹೇಳಿದೆ, ಒಂದು ಅಪೂರ್ಣ ಮುರಿತ ಅಂತ.
ಹಾಂ ಹೌದು ಹೌದು ಹಾಂ ಸ್ವಲ್ಪ ಕ್ರ್ಯಾಕ್ ಆಗಿರುತ್ತೆ.
ಒಂದು ಸೈಡ್ ಅಷ್ಟೇ ಹೇರ್ಲೈನ್ ಥರ ಕ್ರ್ಯಾಕ್ ಬಂದಿರುತ್ತೆ, ಇನ್ನೊಂದು ಕಡೆ ಮೂಳೆ ಸರ್ಫೇಸು ಅದು ಇಂಟ್ಯಾಕ್ಟ್ ಇರುತ್ತೆ.
ಹಾಂ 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 ಹಾಂ
ಸೊ ಅದು ಅಪೂರ್ಣ ಮೂಳೆ ಮುರಿತ. ಈ ಇದರಲ್ಲಿ ಸ್ವಲ್ಪ ಬ್ಯಾಂಡೇಜ್ ಹಾಕಿ ಸ್ವಲ್ಪ ರೆಸ್ಟ್ ಕೊಟ್ಟು ಜಾಸ್ತಿ ಓಡಾಡಿಸ್ದೆ ಹೋದರೆ ಆ ಜಾನುವಾರುಗಳು ಸ್ವಲ್ಪ ಚೆನ್ನಾಗಿ ಮಾಡ್ಬೋದು, ಹಾಗೆ ಹೀಲಾಗುತ್ತೆ.
ಹಾಂ ಹಾಂ ಹ್ಞೂ
ಜಾಸ್ತಿ ಅದಕ್ಕೆ ಕೆಲಸ ಕೊಡಬಾರ್ದು, ರೆಸ್ಟ್ ಕೊಡಬೇಕಾಗುತ್ತೆ, ವಿಶ್ರಾಂತಿ ಕೊಟ್ಟರೆ ಸರಿಯಾಗುತ್ತೆ ಅದು.
ಕೊಡಬೇಕಾಗತ್ತೆ, ಹಾಂ ಹಾಂ. ಈ ಮೂಳೆ ಮುರಿದಂತಹ ಸಂದರ್ಭದಲ್ಲಿ ಏನೆಲ್ಲ ಸಮಸ್ಯೆಗಳು ಜಾನುವಾರುಗಳಿಗಾಗುತ್ತೆ?
ಮೂಳೆ ಮುರಿದಂಥ ಸಂದರ್ಭದಲ್ಲಿ ಮೊದಲಿಗೆ ಅದು ತುಂಬ ನೋವಿರುತ್ತೆ, ಅದಕ್ಕೆ ಸ್ವೆಲ್ಲಿಂಗ್ ಇರುತ್ತೆ, ಹೆಜ್ಜೆ ಇಡಲಿಕ್ಕೆ ಆಗೋದಿಲ್ಲ.
ಹಾಂ
ಆಮೇಲೆ ಹಾಲು ಕೊಡ್ತಾಯಿದ್ರೆ ಹಾಲು ತುಂಬಾ ಡೌನ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ
ಮತ್ತು ಅದು ನಾವು ಇಂಜೆಕ್ಷನ್ಸ್ ಹಾಕಿಸ್ತೀವಿ, ಕೆಲವು ಇಂಜೆಕ್ಷನ್ಸು ಗರ್ಭ ಧರಿಸಿರೋ ಇದರಲ್ಲಿ ಅಥವಾ ಹಾಲು ಕೊಡೋ ಅಂಥ ಇದರಲ್ಲಿ ನಾವು ಏನು ಇಂಜೆಕ್ಷನ್ ಕೊಡ್ತೀವಿ ಅದೆಲ್ಲ ಹಾಲಲ್ಲೆಲ್ಲ ಬರೋ ಸಾಧ್ಯತೆ ಇರುತ್ತೆ. ಕೆಲವು ಟೈಮು ಗರ್ಭ ಧರಿಸಿದರೆ ಇವನ್ ಅಬಾರ್ಷನ್ ಆಗೋ ಚಾನ್ಸಸ್ಸು ಇರುತ್ತೆ, ಕಂದು ಹಾಕೊಳ್ಳೋ ಸಾಧ್ಯತೆಯೂ ಸಹ ಇರುತ್ತೆ.
ಹ್ಞೂ ಹಾಂ ಹಾಂ
ಸೊ ಹಾಗಾಗಿ ಮೊದಲಿಗೆ ಊತ ಬರುತ್ತೆ, ಮೇವು ಕಡಿಮೆ ತಿನ್ನುತ್ತೆ, ಹಾಲು ಕಡಿಮೆ ಕೊಡುತ್ತೆ, ಅಥವಾ ಅದೇನಾದರೂ ಹಿಂದೆಗಡೆ ಎರಡೂ ಕಾಲು ಏನಾದರೂ ಫ್ರ್ಯಾಕ್ಚರ್ ಆಗಿದ್ದರೆ, ಅಥವಾ ಹಿಂದೆಗಡೆ ನಾವು ಅದನ್ನು ಸೊಂಟದ ಮೂಳೆ ಅಂತೀವಿ, ಪೆಲ್ವಿಸ್ ಅಂತೀವಿ, ಪೆಲ್ವಿಸ್ ಏನಾದರೂ ಫ್ರ್ಯಾಕ್ಚರ್ ಆಗಿದ್ದರೆ ಮತ್ತೆ ಅದು ಕರು ಹಾಕ್ಲಿಕ್ಕೂ ಸಹ ಸಮಸ್ಯೆ ಆಗುತ್ತೆ.
ಹ್ಞೂ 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 ಹ್ಞೂ
ಸೊ ಕರು ಹಾಕೋದಕ್ಕೆ ತೊಂದರೆ ಆಗೋ ಸಾಧ್ಯತೆಯೂ ಜಾಸ್ತಿ ಇರುತ್ತೆ.
ಹಾಂ ಹಾಂ
ಸೊ ಇವೆಲ್ಲ ಇದನ್ನು ಸಹ ನಮಗೆ ಮೂಳೆ ಮುರಿತದಲ್ಲಿ ಕಂಡು ಬರುತ್ತೆ.
ಹಾಂ ಹಾಂ. ಈಗ ಮೂಳೆ ಮುರಿದಂಥ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಕಾಲಿನ ಮೂಳೆ ಮುರಿದ್ರೆ ಕಾಲನ್ನೇ ಊರಲ್ಲ ಅಂತೇಳಿ ತಾವು ಹೇಳಿದ್ರಿ ಆಗ್ಲೇನೆ. ಈ ಕಾಲನ್ನೇ ಊರ್ದನೆ ಒಂದೇ ಕಡೆ ಅದು ಮಲಗಿದ್ರೆ ಅಥವಾ ನಿಂತ್ರೆ ಏನ್ ಸಮಸ್ಯೆ ಆಗ್ಬೋದು ಅದರ ಆರೋಗ್ಯದ ಮೇಲೆ?
ಹೌದು ಹೌದು, ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಇದು ಆಗುತ್ತೆ ಅವು ಯಾಕೆಂದರೆ ತುಂಬ ಹೊತ್ತು ಮಲಗಿದ್ರೆ ಅದು ಯಾವ ಸೈಡ್ ಮಲ್ಕೊಂಡಿರುತ್ತೆ ಆ ಸೈಡು ಮಾಂಸಖಂಡಗಳೆಲ್ಲ ಮತ್ತೆ ಅದು ತೊಂದರೆ ಆಗುತ್ತೆ, ಮತ್ತು ಆ ಚರ್ಮ ಯಾವ ಕಡೆ ಮಲಗಿರುತ್ತೆ ಆ ಕಡೆ ಎಲ್ಲ ಕ್ರಮೇಣ ಗಾಯ ಆಗ್ತಾ ಬರುತ್ತೆ.
ಹಾಂ ಹಾಂ
ಸೊ ಅದಕ್ಕೆ ಪ್ರಥಮವಾಗಿ ಅವರು ತುಂಬ ಮೆತ್ತಗಿರೋ ಜಾಗದಲ್ಲೇ ಅಷ್ಟೇ ಮಲಗಿಸ್ಬೇಕಾಗತ್ತೆ.
ಹ್ಞೂ ಹ್ಞೂ
ಯಾವುದು ಮೂಳೆ ಮುರಿದಿರುತ್ತೆ ಅದಕ್ಕೆ ಪ್ರಥಮ ಚಿಕಿತ್ಸೆಯಾಗೂ ಕೂಡ ಸ್ವಲ್ಪ ಜಾಸ್ತಿ ನೆಲ್ಲುಲ್ಲು ಹಾಕೋದಂಥದ್ದು, ಅಥವಾ ಒಂದು ಚೀಲಕ್ಕೆ ನೆಲ್ಲುಲ್ಲನ್ನು ತುರುಕ್ಬಿಟ್ಟು ಅದನ್ನು ಒಳಗಡೆ ಹಾಕ್ಬಿಟ್ಟು ಅದನ್ನು ಹಾಸಿಗೆ ಥರ ಮಾಡಿ ಅದ್ರ ಮೇಲೆ ಮಲಗಿಸ್ಬೇಕಾಗತ್ತೆ.
ಹ್ಞೂ ಹಾಂ ಹಾಸಿಗೆ ಥರ. ಹ್ಞೂ ಹ್ಞೂ
ಆವಾಗ ಏನಾಗುತ್ತೆ, ಆ ಇನ್ನೊಂದು ಬದಿನಲ್ಲಿ ಮಲಗಿರುತ್ತಲ್ಲ ಆ ಮೂಳೆಗಳು ಏನು ಅಷ್ಟು ಒತ್ತೋದಿಲ್ಲ, ಅಷ್ಟೊಂದು ಗಾಯ ಇದು ಆಗೋದಿಲ್ಲ. ಇದು ಭಾಳ ಮುಖ್ಯವಾದದ್ದು.
ಹ್ಞೂ ಹ್ಞೂ
ಯಾವುದೇ ಕಾಲು ಮುರಿತ ಒಳಗಾಗಿದ್ರೂ ಸಹ ಪಶುವೈದ್ಯರ ಹತ್ರ ಕರ್ಕೊಂಡು ಹೋಗೋದಕ್ಕಿಂತ ಮುಂಚೆ ಇದನ್ನು ಮಾಡಿದ್ರೆ ತುಂಬ ಒಳ್ಳೆಯದು.
ಹ್ಞೂ ಹಾಂ
ಸೊ ಹಾಗಾಗಿ ಅದನ್ನು ಮಾಡಬೇಕಾಗತ್ತೆ. ಎರಡನೇದು ಭಾಳ ಮುಖ್ಯದು, ಅವ್ರಿಗೆ ರೈತರಿಗೆ ಆಗಲಿ ಅಥವಾ ಅಲ್ಲೇ ನಮ್ಮಲ್ಲಿ ಹತ್ರ ಇರುವಂಥ ಅರೆ ಪಶುವೈದ್ಯಕೀಯ ಸಿಬ್ಬಂದಿ ಇರ್ತಾರೆ ಅಥವಾ ಇವನ್ ಹೊಸದಾಗಿ ಬಂದಿರೋ ಡಾಕ್ಟ್ರುಗಳು ಆದ್ರೂ ಅಷ್ಟೇ, ಅದು ಮೂಳೆ ಏನಾದರೂ ಮುರಿದಿದ್ರೆ ತಕ್ಷಣವೇ ಅದು ಯಾವುದು ಮುರಿದಿರೋ ಭಾಗದಲ್ಲಿ ಸ್ವಲ್ಪ ಜಾಸ್ತಿ ಅರಳೆ ಹತ್ತಿ ಅಥವಾ ಅವ್ರಿಗೆ ಅರಳೆ ಇರಲಿಲ್ಲ ಅಂದರೆ ಅವರಲ್ಲಿ ಹಳೆ ಬಟ್ಟೆ ಅಥವಾ ಏನಾದರೂ ಕಾಟನ್ನು ಆ ಥರ ಯಾವ್ದು ಸಿಗುತ್ತೆ ಅದನ್ನು ಅದ್ರ ಸುತ್ತ ಸುತ್ತಬೇಕು. ಸುತ್ತಬಿಟ್ಟು ಮತ್ತೆ ಒಂದು ಬಿದಿರಿನ ದೆಬ್ಬೆ, ಬಿದಿರಿನ ಕೋಲ್ಗಳು ಬರ್ತವೆ, ಒಂದು 4 ಸೈಡನ್ನು ಕೋಲ್ ಕಟ್ಬಿಟ್ಟು ಒಂದು ಬಿಗಿಯಾದ ದಾರದಲ್ಲಿ ಕಟ್ಟಬೇಕು.
ಕೋಲು, ಹೌದು. ಹ್ಮ್ ಹ್ಮ್ ಈ ಕಟ್ಟು ಹಾಕೋದು ಅಂತ ಹೇಳಿ ಹೇಳ್ತಾರೆ ಹಳ್ಳಿ ಕಡೆ.
ಅದು ಇದು ಪ್ರಥಮ ಚಿಕಿತ್ಸೆ. ಇದು ಕಟ್ಟಾಕೋದು ಅಂತ ಹೇಳ್ತಾರೆ. ತಾತ್ಕಾಲಿಕವಾಗಾದ್ರೂ ಅದು ಕಟ್ಟಾಕಬೇಕು.
ಮಾಡಬೇಕು.
ಅದಕ್ಕೆ ಸಾಕಷ್ಟು ಹತ್ತಿ ಅಥವಾ ಅರಳೆಯನ್ನು ಸುತ್ತಬೇಕು.
ಹ್ಮ್
ಅದ್ರ ಮೇಲೆ ಒಂದು ಬ್ಯಾಂಡೇಜ್ ಇದ್ದರೆ ಬ್ಯಾಂಡೇಜ್ ಸುತ್ತಬೇಕು, ಇಲ್ಲಾಂದರೆ ಒಂದು ಬಟ್ಟೆನಾದ್ರೂ ಸುತ್ತಬೇಕು.
ಹ್ಮ್
ಅದ್ರ ಮೇಲೆ ಬಿದಿರಿನ ದೆಬ್ಬೆ ಇದು ಇಡಬೇಕು.
ಹ್ಮ್
ಆಮೇಲೆ ಬಿಗಿಯಾಗಿ ದಾರ ಕಟ್ಟಬೇಕು.
ಹ್ಮ್ ಹ್ಮ್
ಇದು ಬಿದಿರಿನ ದೆಬ್ಬೆ ಮತ್ತು ಕಾಟನ್ನು ಇದು ಇಡಬೇಕಾದ್ರೆ ಅದು ಎಲ್ಲಿ ಮೂಳೆ ಮುರಿದಿರುತ್ತೆ ಅದರ ಮೇಲ್ಭಾಗದ ಕೀಲು, ಅದರ ಕೆಳಭಾಗದ ಕೀಲು ಇದನ್ನು ಆವರಿಸಿರ್ಬೇಕದು.
ಹಾಂ ಹ್ಮ್
ಬಿದಿರಿನ ದೆಬ್ಬೆ ಏನು ಕಟ್ತೀವಿ ಆವರಿಸಿದ್ರೆ ಆವಾಗ ಅದ್ರ ಮೇಲ್ಗಡೆ ಜಾಯಿಂಟು ಕೆಳಗಡೆ ಜಾಯಿಂಟು ಮೂವ್ಮೆಂಟ್ ಇರೋದಿಲ್ಲ, ಚಲನೆ ಇರೋದಿಲ್ಲ.
ಹಾಂ ಹ್ಮ್
ಮತ್ತು ನಾನೇನು ಹೇಳಿದೆ ತಮಗೆ ಸರಳ ಮೂಳೆ ಮುರಿತ ಅಂತೇಳಿ, ಅದು ಸಂಯುಕ್ತ ಮೂಳೆ ಮುರಿತವಾಗಿ ಪರಿವರ್ತನೆ ಆಗೋ ಸಾಧ್ಯತೆ ಇರುತ್ತೆ.
ಮುರಿತ. ಹಾಂ ಹಾಂ ಪರಿವರ್ತನೆ ಆಗೋ ಸಾಧ್ಯತೆ ಇರುತ್ತೆ.
ಸೊ ಅದನ್ನು ತಪ್ಪಿಸ್ಬೋದು.
ಹ್ಮ್ ಹ್ಮ್
ನಮಗೆ ಪಶುವೈದ್ಯಕೀಯ ಕಾಲೇಜಿಗೆ ಕರ್ಕೊಂಬಂದರೆ ಆವಾಗ ಚಿಕಿತ್ಸೆ ತುಂಬ ಸುಲಭ ಆಗುತ್ತೆ ಸರಳ ಮೂಳೆ ಮುರಿತ ಇದ್ದರೆ.
ಹಾಂ ಹಾಂ ಹಾಂ
ಸೊ ಇದೊಂದು ಭಾಳ ಇಂಪಾರ್ಟೆಂಟು. ಅವರು ರೈತರು ಇದನ್ನು ಸ್ವಲ್ಪ ಅನುಸರಿಸಿದರೆ ನಮಗೆ ಸ್ವಲ್ಪ ಅನುಕೂಲ ಆಗುತ್ತೆ.
ಹಾಂ ಹಾಂ ಈ ಮೂಳೆ ಮುರಿತದಿಂದಾಗಿ ಯಾವ ಜಾನುವಾರುಗಳು ಚಲಿಸೋದಿಲ್ವೋ ಅದು ರೈತರಿಗೆ ತುಂಬ ದೊಡ್ಡ ಸವಾಲಾಗ್ಬಿಡುತ್ತೆ. ಈಗ ಅದು ತಿರ್ಗಾಡ ಹಂಗಿದ್ರೆ ಹೆಂಗೋ ಮಾಡಿ ಕರ್ಕೊಂಬಂದ್ಬಿಡ್ತಾರೆ, ತಿರ್ಗಾಡೋದೇ ಇಲ್ಲ, ಅದರಲ್ಲೂ ಕೂಡ ಮೂಳೆ ಮುರಿದಿದೆ ಅಂತ ಅಂದಾಗ ಅದರ ಸಮಸ್ಯೆಗಳು ಸಾಕಷ್ಟು ಇರುತ್ತೆ. ಅದು ದೊಡ್ಡ ಸಮಸ್ಯೆ ಅಂತ ಹೇಳಿ ಅನ್ಸುತ್ತೆ. ಈ ಕಾರಣಕ್ಕಾಗಿ ಕೆಲವರು ಕೈ ಚೆಲ್ತಕ್ಕಂಥವ್ರು ಕೂಡ ಇರ್ತಾರೆ. ಈ ನಿಟ್ಟಿನಲ್ಲಿ ಈ ಚಿಕಿತ್ಸೆ ಏನಾದರೂ ಕೊಡಲಿಲ್ಲ ಅಂತ ಹೇಳಿದ್ರೆ ಮೂಳೆ ಮುರಿದಂತಹ ಸಂದರ್ಭದಲ್ಲಿ ಅದು ಇನ್ನೂ ಯಾವ್ಯಾವ ಸಮಸ್ಯೆಗೆ ಮುಂದಡಿಡುತ್ತೆ?
ಹೌದು ಸರ್, ಇದು ನಾವು ರೈತರಿಗೆ ಹೇಳೋದು ಸುಲಭ. ಅದು ಕಾಲು ಏನು ಓಡಾಡಲಿಲ್ಲ ಅಂತಂದರೆ ನಾವು ಇಲ್ಲಿಗೆ ತೊಗೊಂಬನ್ನಿ ಅಂದರೆ ಅವ್ರಿಗೆ ಅವ್ರದ್ದೇ ಆದ ಸಂಕಷ್ಟಗಳು ಇರ್ತವೆ.
ಇರುತ್ತೆ.
ಅಲ್ಲಿ ಹಸು ಆಗಲಿ ಅಥವಾ ಎತ್ತಾಗಲಿ ಅದನ್ನು ಎತ್ತಲಿಕ್ಕೆ ಜನ ಇರೋದಿಲ್ಲ.
ಹ್ಮ್
ಆ ರೀತಿ ಸಂದರ್ಭದಲ್ಲಿ ಇದರಲ್ಲಿ ಅದನ್ನು ನಾವು ಇಲ್ಲಿಗೆ ತೊಗೊಂಡು ಬನ್ನಿ ಅಂದರೆ ತೊಗೊಂಡು ಬರೋ ಅಂಥ ಸಾಧ್ಯತೆಯೂ ಭಾಳ ಕಷ್ಟ ಆಗುತ್ತೆ.
ಹ್ಮ್
ಏನಪ್ಪ ಅಂತಂದರೆ ನಮ್ಮಿದರಲ್ಲಿ ಒಂದು ಆ್ಯಂಬುಲೆನ್ಸ್ ಅಂತ ಇದೆ, ಆ್ಯಂಬುಲೆನ್ಸ್ ಸಹಾಯದಿಂದ ಸದ್ಯಕ್ಕೆ ತರಿಸ್ತಾ ಇದ್ದೀವಿ. ಬಟ್ ಆದ್ರೂ ಸಹ ಮೂಳೆ ಯಾವುದೋ ಒಂದು ಹೊಲದಲ್ಲಿ ಮುರಿದೋಗಿರುತ್ತೆ, ಅಲ್ಲಿಂದ ಅವ್ರ ಮನೆಗೆ ತೊಗೊಂಬರ್ಬೇಕು ಅಂದರೆ ಹಾಗೆ ಕುಂಟಿಸ್ಕೊಂಡು ಬರಬೇಕಾದ್ರೇ ಆ ಸರಳ ಮೂಳೆ ಮುರಿತ ಸಂಯುಕ್ತ ಮೂಳೆ ಮುರಿತ ಆಗುತ್ತೆ, ಕಾಂಪೌಂಡ್ ಫ್ರ್ಯಾಕ್ಚರ್ ಆಗಿಬಿಡುತ್ತೆ.
ಹ್ಮ್ ಹಾಂ ಹಾಂ
ಒಂದು ಸತಿ ಕಾಂಪೌಂಡ್ ಫ್ರ್ಯಾಕ್ಚರ್ ಆದರೆ ನಾವು ಟ್ರೀಟ್ಮೆಂಟ್ ಕೊಡೋದು ಭಾಳ ಕಷ್ಟ ಆಗುತ್ತೆ.
ಹಾಂ ಹಾಂ
ಸೊ ಜಾನುವಾರುಗಳಲ್ಲಿ ಇದರಲ್ಲಿ.
ಹ್ಮ್ ಹ್ಮ್
ಸೊ ಹಾಗಾಗಿ ಅವ್ರು ಏನು ಮಾಡ್ಬೋದು ಅಂತ ಅಂದರೆ ನಾನು ಹೇಳ್ದಂಗೆ ಅದಕ್ಕೆ ಒಂದು ಸ್ವಲ್ಪ ಅಲ್ಲೇ ಆದ್ರೂ ಅವ್ರಿಗೆ ಗೊತ್ತಿದ್ದರೆ ಹೊಲದ ಬದಿನಲ್ಲೇ ಆಗಲಿ ಒಂದು ಮರದ ದೆಬ್ಬೆ, ಒಂದು ಬಟ್ಟೆ, ಹಳೆ ಬಟ್ಟೆಗಳು ಸುತ್ತಬಿಟ್ಟು ಅಥವಾ ಎಲೆ ಸೊಪ್ಪುಗಳು ಸಿಗುತ್ತೆ ಅಲ್ಲಿ, ಎಲೆ ಸೊಪ್ಪನ್ನು ಸಹ ಅದ್ರ ಸುತ್ತ ಹಿಂಗೆ ಸುತ್ತಬಿಟ್ಟು ಒಂದು ದೆಬ್ಬೆನ ಇದನ್ನು ಕಟ್ಕೊಂಡು ತಕ್ಷಣಕ್ಕೆ ಅವ್ರ ಮನೆಗೆ ತಗೊಂಡು ಬರಬೇಕು.
ಹಾಂ ಹಾಂ ಹ್ಮ್. ಹ್ಮ್.
ಮತ್ತು ಅಲ್ಲಿ ಹತ್ತಿರದ ಪಶುವೈದ್ಯ ಸಿಬ್ಬಂದಿ ಅವ್ರನ್ನ ಕರೆಸಿ ಸೂಕ್ತ ಚಿಕಿತ್ಸೆ ಇದು ಮಾಡಿಸ್ಬೇಕು.
ಹಾಂ
ಮತ್ತು ಪ್ರಥಮ ಚಿಕಿತ್ಸೆ ಮಾಡಿ ನಂತರ ನಾವು ಅವರು ಪಶುವೈದ್ಯ ಕಾಲೇಜಿಗೆ ತಗೊಂಡು ಬಂದು ಪರಿಣಾಮಕಾರಿಯಾಗಿ ಚಿಕಿತ್ಸೆನ ಮಾಡಿಸಬಹುದು.
ಹಾಂ ಹಾಂ. ಪ್ರಥಮ ಚಿಕಿತ್ಸೆಯನ್ನ ರೈತರೇ ಮಾಡಬಹುದು ಅಂತೇಳಿ ಹೇಳಿದ್ರಿ.
ಹೌದು, ಪ್ರಥಮ ಚಿಕಿತ್ಸೆ ಮಾಡಿಸುವಂಥದ್ದು ಅಂತ ಅಂದರೆ ನಾನು ಹೇಳಿದೆ ತಮಗೆ, ಎಲೆನ ಸೊಪ್ಪನ್ನು ಅದ್ರ ಸುತ್ತ ಸುತ್ತ ಅಂಥದ್ದು.
ಹೇಗೆ ಪ್ರಥಮ ಚಿಕಿತ್ಸೆಯನ್ನ ಮಾಡ್ತಕ್ಕಂಥದ್ದು? ಸುತ್ತ ಅಂಥದ್ದು.
ಈಗ ಸಾಮಾನ್ಯವಾಗಿ ಕಾಲಿನ ಮೂಳೆ, ಉದ್ದದ ಮೂಳೆ ಮುರಿತ ಆಗಿರುತ್ತೆ, ಅದಕ್ಕೆ ಒಂದು ಬಟ್ಟೆಯನ್ನು ಸುತ್ತುವಂಥದ್ದು, ಅಥವಾ ಅರಳೆ ಹತ್ತಿ ಏನಾದರೂ ಹತ್ತಿರ ಪಶುವೈದ್ಯ ಆಸ್ಪತ್ರೆ ಇದು ಇದ್ದರೆ ಹತ್ತಿನ ಸುತ್ತುವಂಥದ್ದು.
ಹ್ಮ್ ಹ್ಮ್ ಹ್ಮ್. ಹಾಂ. ಹ್ಮ್ ಹ್ಮ್ ಹ್ಮ್.
ಅದ್ರ ಮೇಲೆ ದೆಬ್ಬೆ, ಬಿದಿರಿನ ದೆಬ್ಬೆಯನ್ನು ಕಟ್ಟಬೇಕು.
ದಬ್ಬೆ ಕಟ್ಟ ಅಂಥದ್ದು, ಕಟ್ಟಾಕ ಅಂಥದ್ದು.
ಬಿದಿರಿನ ದೆಬ್ಬೆ ಮೇಲ್ಗಡೆ ಕೀಲು ಮತ್ತು ಕೆಳಗಡೆ ಕೀಲನ್ನು ಸೇರಿಸಿರಬೇಕು.
ಹ್ಮ್ ಹ್ಮ್
ಸೇರಿಸ್ಬಿಟ್ಟು ಒಂದು ದಾರದಲ್ಲಿ ಟೈಟಾಗಿ ಕಟ್ಟಿಬಿಟ್ಟು ನಿಧಾನಕ್ಕೆ ಹೆಜ್ಜೆ ಇಡಿಸ್ಕೊಂಡ್ಬಂದು ಮಲಗಿಸಿ ಮತ್ತೆ ಪಶುವೈದ್ಯರನ್ನು ಕಂಡು ಪರಿಣಾಮಕಾರಿಯಾಗಿ ಚಿಕಿತ್ಸೆ ಕೊಡಿಸ್ಬೇಕಾಗುತ್ತೆ.
ಹ್ಮ್. ಹಾಂ ಹಾಂ. ಏನೆಲ್ಲ ಚಿಕಿತ್ಸೆ ಇರುತ್ತೆ ಮೂಳೆ ಮುರಿತಕ್ಕೆ?
ಮೂಳೆ ಮುರಿತಕ್ಕೆ ನಮ್ಮಲ್ಲಿ ಸಾಮಾನ್ಯವಾಗಿ ನಾವು ಬಾಹ್ಯ ನಿಶ್ಚಲಕಾರಕ ವಿಧಾನಗಳು ಅಂತ ಅಂತೀವಿ.
ಹಾಂ.
ಅಂತಂದರೆ ಎಕ್ಸ್ಟರ್ನಲ್ ಕೋಆಪ್ಟೇಷನ್ ಅಂತ ಹೇಳಿ.
ಹ್ಮ್ ಹ್ಮ್
ಎಕ್ಸ್ಟರ್ನಲ್ ಕೋಆಪ್ಟೇಷನ್ ಅಂತ ಅಂದರೆ ನಮ್ಮಲ್ಲಿ ಸರಳ ಮೂಳೆ ಮುರಿತ ಇದ್ದರೆ ಆ ಕಾಲನ್ನು ಮೂಳೆ ಏನಾದರೂ ಮುರಿದೋಗಿದ್ರೆ ಅದನ್ನು ಸ್ವಲ್ಪ ಸರಿಯಾಗಿ ಕೂರಿಸ್ತೀವಿ ಮೊದಲು.
ಹ್ಮ್ ಹ್ಮ್ ಹ್ಮ್.
ಕೂರ್ಸಾದ್ಮೇಲೆ ಅದಕ್ಕೆ ಸ್ವಲ್ಪ ಇಂಜೆಕ್ಷನ್ ಕೊಡ್ತೀವಿ. ಅದನ್ನು ಸ್ವಲ್ಪ ನೋವಿಲ್ದಂಗೆ ಕಾಲನ್ನ ಮುಂದಗಡೆ ಪ್ಲಸ್ ಹಿಂದಗಡೆ ಎರಡನ್ನೂ ಎಳೆದುಬಿಟ್ಟು ಕೀಲನ್ನು ಅದಕ್ಕೆ ಹತ್ತಿಯನ್ನು ಸುತ್ತಬಿಟ್ಟು ಮತ್ತು ಬ್ಯಾಂಡೇಜ್ ಸುತ್ತಬಿಟ್ಟು ಮತ್ತೆ ಅದಕ್ಕೆ ಸ್ಕೇಲ್ ಬ್ಯಾಂಡೇಜ್ ಅಂತೀವಿ.
ಹಾಂ. ಸುತ್ತ ಅಂಥದ್ದು. ಹ್ಮ್ ಹ್ಮ್ ಹ್ಮ್
ಬಿದಿರಿನ ದೆಬ್ಬೆ ಆದರೂ ಆಯಿತು ಅಥವಾ ಸ್ಪ್ಲಿಂಟ್ ಬ್ಯಾಂಡೇಜ್ ಅಂತ ಮೆಟಲಿಂದ ಮಾಡಿಸಿರೋ ಅಂಥದ್ದನ್ನು ಆ ಕಾಲಿನ ಉದ್ದಕ್ಕೂ ಸಹ ಇಟ್ಬಿಟ್ಟು ಅದ್ರ ಮೇಲೆ ಬಿಗಿಯಾಗಿ ದಾರವನ್ನು ಕಟ್ಬಿಟ್ಟು ನಂತರ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂತ ಬರುತ್ತೆ, ಬಹುಶಃ ಮನುಷ್ಯರಿಗೆ ಹಾಕೋದು ಎಲ್ಲರೂ ನೋಡಿರ್ತಾರೆ ಅಂತ ಅಂತಾರೆ, ಅದನ್ನು ಸಹ ಹಾಕ್ಬೋದು.
ಹ್ಮ್. ಹಾಂ ಹಾಂ. ಹೌದು, ಸಿಮೆಂಟ್ ಗಾರೆ ಅಂತೇಳಿ ಹೇಳ್ತಾರೆ. ಹ್ಮ್.
ಅದಾದಮೇಲೆ ಈಗ ಹೊಸ ಥರದ್ದು ಬಂದಿದೆ ಫೈಬರ್ ಗ್ಲಾಸ್ ಕಾಸ್ಟ್ ಅಂತೇಳಿ.
ಹಾಂ. ಹ್ಮ್ ಹ್ಮ್.
ಅದೇನಪ್ಪ ಅಡ್ವಾಂಟೇಜ್ ಏನಪ್ಪ ಅಂತಂದರೆ ತುಂಬ ಲೈಟಾಗಿರುತ್ತೆ ಅದು.
ಓಹೋ ಹೋ.
ಆಮೇಲೆ ಮಳೆ ಬಂದರೆ ನೆನೆಯೋದಿಲ್ಲ ಅದು.
ಹ್ಮ್ ಹ್ಮ್ ಹ್ಮ್.
ಸೊ ಹಾಗಾಗಿ ಅದನ್ನು ಸಹ ಹಾಕಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ.
ವ್ಯವಸ್ಥೆ ಮಾಡು. ಹ್ಮ್
ಸುಮಾರು ರಾಸುಗಳು ಕೂಡ್ಕೊಂಡಿದ್ದಾವೆ. ನಮಗೆ ಸಮಸ್ಯೆ ಆಗಿರೋದು ಯಾವಾಗ ಅಂತ ಅಂದರೆ ಸಂಯುಕ್ತ ಮೂಳೆ ಮುರಿತ ಬಂದಾಗ.
ಹ್ಮ್ ಹ್ಮ್.
ಸೊ ಅದಕ್ಕೆ ನಾವು ಬ್ಯಾಂಡೇಜ್ ಹಾಕ್ಬಿಟ್ರೆ ಒಳಗಡೆ ಎಲ್ಲ ಕೊಳತೋಗ್ಬಿಡುತ್ತೆ, ಬ್ಯಾಂಡೇಜ್ ಹಾಕ್ಲಿಕ್ಕೆ ಬರಲ್ಲ, ಯಾಕೆಂದರೆ ಗಾಯ ಆಗಿಬಿಟ್ಟಿರುತ್ತೆ.
ಓಹೋ ಹೋ. ಹ್ಮ್.
ಆ ಗಾಯಕ್ಕೆ ಸ್ವಲ್ಪ ಜಾಗ ಬಿಡ್ತೀವಿ, ವಿಂಡೋ ಅಂತ ಹೇಳ್ತೀವಿ.
ಹಾಂ.
ಬಿಟ್ಬಿಟ್ಟು ಮತ್ತೆ ಬೇರೆ ಮೂರು ಸೈಡಲ್ಲೂ ಸಹ ಕವರ್ ಮಾಡಿಬಿಟ್ಟಿರ್ತೀವಿ. ಆ ಗಾಯ ಎಷ್ಟಿರುತ್ತೆ ಅಷ್ಟಕ್ಕೆ ಮಾತ್ರನೇ ಸ್ವಲ್ಪ ಗಾಳಿ ಆಡಲಿಕ್ಕೆ ಅಂತ ಬಿಟ್ಟಿರ್ತೀವಿ.
ಹ್ಮ್ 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 ಹ್ಮ್
ಅದು ಸ್ವಲ್ಪ ನಿಧಾನ ಆಗುತ್ತೆ ಕೂಡ್ಕೊಳ್ಳೋ ಅಂಥದ್ದು. ಜಾಸ್ತಿ ಓಡಾಡಿಸ್ಲಿಲ್ಲ ಅಂತಂದರೆ ಅದನ್ನು ಸ್ವಲ್ಪ ಚೆನ್ನಾಗಿ ನೋಡಿಕೊಂಡ್ರೆ ರಾಸುಗಳನ್ನ, ಸೊ ಅದರಲ್ಲೂ ಸಹ ಗುಣ ಆಗಿದ್ದಾವೆ ಸುಮಾರು.
ಹ್ಮ್ ಹ್ಮ್. ಹಾಂ ಹಾಂ ಹಾಂ.
ಹೀಗೆ ಅದಕ್ಕೆ ಚಿಕಿತ್ಸೆಯನ್ನ ನೀಡಲಾಗುತ್ತೆ.
ಹೌದು.
ಈ ಶಸ್ತ್ರಚಿಕಿತ್ಸೆ ಮಾಡೋ ಅಂಥ ಸಂದರ್ಭಗಳು ಯಾವ್ಯಾವು?
ನಾನು ಹೇಳಿದೆ ಸಂಯುಕ್ತ ಮೂಳೆ ಮುರಿತ ಅಂತೇಳಿ.
ಹೌದು.
ಒಳಗಡೆಯಿಂದ ಅದೇನಾದರೂ ಚರ್ಮದಿಂದ ಹೊರಗಡೆ ಮೂಳೆ ಭಾಗ ಕಾಣ್ತಾ ಇದ್ದರೆ, ಅಥವಾ ಕೆಲವು ಟೈಮು ಈ ಸರಳ ಮೂಳೆ ಮುರಿತ ಆದ್ರೂ ಅಷ್ಟೇ, ಕೆಲವು ಭಾಗದಲ್ಲಿ ತುಂಬ ಚೆನ್ನಾಗಿ ಕೂಡ್ಕೋಬೇಕು ಅಂತ ಸಂದರ್ಭದಲ್ಲಿ ನಾವು ಆ ಜಾಗದಲ್ಲಿ ಓಪನ್ ಮಾಡಿ ಒಳಗಡೆ ಮಧ್ಯದಲ್ಲಿ ಒಂದು ಸ್ಟೈನ್ಲೆಸ್ ಸ್ಟೀಲ್ ರಾಡನ್ನು ಹಾಕ್ತೀವಿ.
ಹಾಂ. ಹ್ಮ್. ಹ್ಮ್. ಹ್ಮ್.
ರಾಡನ್ನು ಹಾಕ್ಬಿಟ್ಟು ಮತ್ತೆ ಅದನ್ನೆಲ್ಲ ಹೊಲಿಗೆ ಹಾಕ್ಬಿಟ್ಟು ಅದ್ರ ಜೊತೆಗೆ ಅಡಿಷನಲ್ ಆಗಿ ಒಂದು ಸ್ಪ್ಲಿಂಟ್ ಅಂತ ಹಾಕ್ತೀವಿ.
ಹಾಂ ಹಾಂ.
ಆವಾಗೇನಾಗುತ್ತೆ ಅಂತಂದರೆ ಮೂಳೆ ಜಾಸ್ತಿ ಒಳಗಡೆ ಮೂಳೆ ಮುರಿದಿರೋ ಅಂಥ ತುಂಡುಗಳು ಜಾಸ್ತಿ ಅಲ್ಲಾಡೋದಿಲ್ಲ.
ಅಲ್ಲಾಡಲ್ಲ. ಹ್ಮ್ ಹ್ಮ್.
ಸೊ ಆವಾಗ ಒಂದು ಸುಮಾರು ನಮಗೆ ಒಂದು 4ರಿಂದ 6 ವಾರ ಆದಮೇಲೆ ಚೆನ್ನಾಗಿ ಕೂಡ್ಕೊಂಡಿರುತ್ತೆ.
ಹ್ಮ್.
ಆವಾಗ ಆ ಮೂಳೆ ಒಳಗೆ ಮಧ್ಯದಲ್ಲಿರೋ ರಾಡನ್ನ ತೆಗಿತೀವಿ, ತೆಗಿಬೋದು ಅದನ್ನು.
ಹಾಂ ಹಾಂ.
ಲೋಕಲ್ ಅನಸ್ತೇಷಿಯಾ ಅಂತೇಳಿ ಕೊಟ್ಬಿಟ್ಟು ಅದನ್ನು ತೆಗಿತೀವಿ. ಆವಾಗ ಕೂಡ್ಕೊಂಡಿರುತ್ತೆ ಸುಮಾರು.
ಹ್ಮ್.
ಆಮೇಲೆ ಸಹಜವಾಗಿಯೇ ಓಡಾಡುತ್ತೆ ರಾಸುಗಳು.
ಹಾಂ ಹಾಂ. ಹಾಂ ಹಾಂ.
ಏನಪ್ಪ ಅಂತಂದರೆ ಆ ಥರ ಆ ಸೈಜ್ಗೆ ಆಗುವಂಥ ನಮಗೆ ರಾಡ್ ಸಿಗುವಂಥದ್ದು ಸ್ವಲ್ಪ ಕಷ್ಟ ಆಗುತ್ತೆ. ಸ್ವಲ್ಪ ಜಾಸ್ತಿ ದೊಡ್ಡ ರಾಸು ಇದು ಆದರೆ, ಸಣ್ಣ ಕರುಗಳಿಗಾದರೆ ಸುಲಭನಾಗಿ ಮಾಡಬಹುದು.
ಓಹೋ. ಹಾಂ ಹಾಂ. ಹಾಂ ಹಾಂ ಹಾಂ.
ಅದರ ಜೊತೆಗೆ ಮನುಷ್ಯರಲ್ಲಿ ಮಾಡ್ತಾರೆ, ಪ್ಲೇಟಿಂಗ್ ಅಂತ ಮಾಡ್ತಾರೆ.
ಹ್ಮ್.
ಒಂದು ಟೈಟಾನಿಯಂ ಪ್ಲೇಟ್ ತೊಗೊಂಡು ಯಾವ ಜಾಗ ಮೂಳೆ ಮುರಿದಿದೆ ಆ ಜಾಗದಲ್ಲಿ ಓಪನ್ ಮಾಡಿಬಿಟ್ಟು ಪ್ಲೇಟು ಮತ್ತು ಸ್ಕ್ರೂ ಹಾಕ್ಬಿಟ್ಟು ಮೂಳೆಗೆ ಟೈಟಾಗಿ ಫಿಕ್ಸ್ ಮಾಡ್ತೀವಿ.
ಹ್ಮ್. ಹ್ಮ್. ಹ್ಮ್.
ಫಿಕ್ಸ್ ಮಾಡಿದಾಗ ಆ ಮೂಳೆ ಫ್ರಾಗ್ಮೆಂಟು, ಮೂಳೆ ತುಂಡುಗಳು ಓಡಾಡೋದಿಲ್ಲ.
ಹಾಂ ಹಾಂ. ಹ್ಮ್. ಹಾಂ.
ಆವಾಗ ತುಂಬ ಚೆನ್ನಾಗಿ ಕೂಡ್ಕೊಳ್ಳುತ್ತೆ.
ಹಾಂ ಹಾಂ.
ಏನಪ್ಪ ಅಂತಂದರೆ ತುಂಬ ಹೆಚ್ಚಿನ ವೆಚ್ಚ ಖರ್ಚಾಗುತ್ತೆ. ಆ ಪ್ಲೇಟ್ಗಳೆಲ್ಲ ಭಾಳ ಕಾಸ್ಟ್ಲಿ, ರಾಡ್ಗಳು ಕಾಸ್ಟ್ಲಿ ಆಗುತ್ತೆ, ಹಾಗಾಗಿ ದುಬಾರಿ ಆಗುತ್ತೆ.
ಹ್ಮ್ ಹ್ಮ್. ಹಾಂ. ಹಾಗಾಗಿ ಸ್ವಲ್ಪ ದುಬಾರಿ ಆಗುತ್ತೆ. ಹಾಂ. ಸರ್, ಮೂಳೆ ಯಾವ ಸ್ವರೂಪದಲ್ಲಿ ಮುರಿದಿದ್ರೂ ಕೂಡ ಅದು ಮತ್ತೆ ಕೂಡ್ಕೊಳ್ಳೋ ಅಂಥದ್ದು ಅಥವಾ ಹೀಲಪ್ಪಾಗ ಅಂತ ಸಾಧ್ಯತೆ ಇರುತ್ತಾ?
ತುಂಬ ಪುಡಿ ಪುಡಿ ಆಗಿದ್ದರೆ ನಮಗೆ ಕಷ್ಟ ಆಗುತ್ತೆ.
ಹಾಂ, ಕಷ್ಟ. ಹಾಂ.
ಸೊ ಅದು ಕಷ್ಟ ಆದಾಗ ಏನಾಗುತ್ತೆ ಅಂದರೆ ಜಾಸ್ತಿ ಓಡಾಡಿಸ್ಬಾರ್ದು. ಕಷ್ಟ ಏನಲ್ಲ, ಅದಕ್ಕೆ ರೆಸ್ಟ್ ಕೊಟ್ಟರೆ ಆ ಮೂಳೆ ಫ್ರಾಗ್ಮೆಂಟು ಜಾಸ್ತಿ ಮೂಮೆಂಟ್ ಇರಲಿಲ್ಲ ಅಂದರೆ ಕೂಡ್ಕೊಳ್ಳುತ್ತೆ.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಬಟ್ ಜಾನುವಾರುಗಳಲ್ಲಿ ಅವು ಕಷ್ಟ.
ಹಾಂ.
ನಾವು ಪ್ರಾಣಿಗಳು ಓಡಾಡ್ದಂಗೆ ಕಾಲನ್ನ ಹಾಗೆ ಇಟ್ಕೊಳ್ಳೋ ಅಂಥದ್ದು ಕಷ್ಟ.
ಕಷ್ಟ ಆಗುತ್ತೆ.
ಹಾಗೆ ಅದಕ್ಕೆ ಬ್ಯಾಂಡೇಜ್ ಮಾಡಿ ಇದು ಮಾಡಿದ್ರೆ ಅದು ಎದ್ದೇಳಕ್ಕೆ ಹೋದಾಗ ಸ್ವಲ್ಪ ಮುಗ್ಗುರ್ಸ್ ಬೀಳುತ್ತೆ.
ಹ್ಮ್. ಹ್ಮ್ ಹ್ಮ್.
ಸೊ ಇವೆಲ್ಲ ಲಿಮಿಟೇಷನ್ಸ್ ಇದ್ದಾವೆ.
ಹಾಂ ಹಾಂ ಹಾಂ.
ಸೊ ಆದ್ದರಿಂದ ಕಾಲು ಸರಳ ಮೂಳೆ ಮುರಿತಾ ಇದ್ದು ಆ ಥರ ಇವಕ್ಕೆ ಸ್ವಲ್ಪ ಸುಲಭನಾಗಿ ನಾವು ಚಿಕಿತ್ಸೆ ಇದು ಕೊಡ್ಬೋದು.
ಹ್ಮ್. ಹ್ಮ್. ಹಾಂ ಹಾಂ ಹಾಂ.
ಸೊ ಇನ್ನೊಂದು ಅಡ್ವಾನ್ಸ್ಡ್ ಇದು ಬಂದಿದೆ. ಅದು ಏನಪ್ಪ ಅಂತಂದರೆ ತಾವು ಕೇಳಿದ್ರಿ ಮೂಳೆ ಏನಾದರೂ ಪುಡಿ ಪುಡಿ ಆಗಿದ್ರೆ ಅಂದರೆ ಎಕ್ಸ್ಟರ್ನಲ್ ಸ್ಕೆಲಿಟಲ್ ಫಿಕ್ಸೇಷನ್ ಅಂತ ಅಂತೀವಿ.
ಹಾಂ. ಹ್ಮ್ ಹ್ಮ್ ಹ್ಮ್.
ಹೊರಗಡೆಯಿಂದನೇ ಚರ್ಮದ ಮುಖಾಂತರನೇ 2 ರಾಡ್ನ ಹಾಕ್ತೀವಿ, ಮತ್ತು ಅದ್ರ ಕೆಳಗಡೆನೂ ಸಹ ಒಂದು 2 ರಾಡನ್ನು ಹಾಕ್ತೀವಿ.
ಹಾಂ.
ಆ 4 ರಾಡ್ಗಳನ್ನು ಒಂದು ಇದರಲ್ಲಿ ಕನೆಕ್ಟ್ ಮಾಡ್ತೀವಿ, ಕನೆಕ್ಟಿಂಗ್ ರಾಡಲ್ಲಿ.
ಹ್ಮ್ ಹ್ಮ್.
ಅದು ಸಹ ಪರಿಣಾಮಕಾರಿಯಾಗಿ ಮಾಡಿದೆ.
ಹಾಂ ಹಾಂ.
ಬಟ್ ಆದರೆ ಸ್ವಲ್ಪ ಸಣ್ಣ ಕರುಗಳಿಗೆ ಇದಕ್ಕೆ ಎಫೆಕ್ಟಿವ್ ಆಗಿ ಮಾಡ್ಬೋದು ಅದನ್ನು.
ಹಾಂ ಹಾಂ ಹಾಂ.
ಹಾಂ. ಈಗ ರಾಡನ್ನ ಏನು ಹಾಕಿರ್ತೀರೋ ಅದನ್ನು ತೆಗಿಲೇಬೇಕೋ ಅಥವಾ ಹಾಗೆ ಬಿಟ್ಟರು ಆಗುತ್ತಾ?
ಹಾಗೆ ಬಿಟ್ಟರೂ ಆಗುತ್ತೆ. ಸಾಮಾನ್ಯವಾಗಿ ಇಂಟ್ರಾಮೆಡುಲರಿ ಪಿನ್ ಅಂತೇಳಿ ಒಳಗಡೆ ಹಾಕಿರ್ತೀವಿ, ಅದನ್ನು ತೆಗಿಬೇಕಾಗತ್ತೆ.
ಹಾಂ ಹಾಂ.
ಯಾಕೆಂದರೆ ಹಾಗೆ ಬಿಟ್ಟರೆ ಮತ್ತೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಞೂ ಹ್ಞೂ.
ಸೊ ಅದು ಇನ್ಫೆಕ್ಷನ್ ಆಗದೇ ಇದ್ದಂಗೆ ತೆಗೆದುಬಿಟ್ರೆ ಒಳ್ಳೆಯದು.
ಹಾಂ ಹಾಂ ಹಾಂ. ಇನ್ನು ಈ ಕೆಲವು ಸಂದರ್ಭಗಳಲ್ಲಿ ಮನುಷ್ಯರಲ್ಲಿ ಈ ಜಾಯಿಂಟ್ ರೀಪ್ಲೇಸ್ಮೆಂಟ್ ಅಂತ ಹೇಳಿ ಮಾಡ್ತಾರೆ. ಆ ಥರದ್ದು ಜಾನುವಾರುಗಳಲ್ಲಿಯೂ ಕೂಡ ಇದೆಯಾ ಹೇಗೆ?
ಜಾನುವಾರುಗಳಲ್ಲಿ ಇನ್ನೂ ಬಂದಿಲ್ಲ. ನಾವು ಅದೇ ಜಾಯಿಂಟ್ ರಿಪ್ಲೇಸ್ಮೆಂಟ್ನ ಇದರಲ್ಲಿ ನಾಯಲ್ಲಿ ಇದರಲ್ಲಿ ಮಾಡ್ತಾ ಇದ್ದಾರೆ.
ಹಾಂ
ಅದು ತುಂಬ ಮುಂದುವರಿದಂಥ ಇದು ಅಡ್ವಾನ್ಸ್ಡ್ ರಿಸರ್ಚ್ ಇದರಲ್ಲಿ.
ಹಾಂ.
ಅದರಲ್ಲೂ ಸಹ ಏನಾಗುತ್ತೆ ಅಂದರೆ ಒಂದೊಂದು ಜಾಯಿಂಟು ಅನಿಮಲ್ಗೆ ಇದಕ್ಕೆ ಅಡ್ಜಸ್ಟ್ ಮಾಡಲಿಕ್ಕೆ ಅದು ಬಾಡಿ ವೆಯ್ಟ್ ಮೇಲೆ ಹೋಗುತ್ತೆ.
ಹೋಗುತ್ತೆ. ಹಾಂ.
ಅದು ಯಾವಾಗ ಬೆಳವಣಿಗೆ ಆಗ್ತಾ ಇರುತ್ತೆ ಅವು ಅದ್ರ ತಕ್ಕನಂಗೆ ಬೇರೆ ಮೂಳೆಗಳು ಬೆಳವಣಿಗೆ ಇದು ಆಗಿರುತ್ತೆ.
ಹ್ಞೂ.
ಸೊ ಹಾಗಾಗಿ ಕಾಸ್ಟು ಇದು ಅಡ್ಜಸ್ಟಬಲ್ ಜಾಯಿಂಟ್ ರಿಪ್ಲೇಸ್ಮೆಂಟ್ಸ್ ಬರ್ತವೆ, ಅವೆಲ್ಲ ತುಂಬ ಕಾಸ್ಟ್ಲಿ ಆಗುತ್ತೆ.
ಹಾಂ. ಓಹೋ ಹೋ.
ನಮಗೆ ಈ ನಾಯಿಗಳಲ್ಲಿ ಮಾಡಿದ್ರೇ ನಮಗೆ ಸುಮಾರು 1 ಲಕ್ಷ 2 ಲಕ್ಷ ರೂಪಾಯಿಗಿನ್ನ ಜಾಸ್ತಿ ಖರ್ಚಾಗ್ಬಿಡುತ್ತೆ.
ಓಹೋ ಹೋ ಹೋ.
ಆ ಥರದ್ದನ್ನು ನಾವು ಜಾನುವಾರುಗಳಿಗೆ ಇದಕ್ಕೆ ಅಡಾಪ್ಟ್ ಮಾಡ್ಕೋಬೇಕು ಅಂತ ಅಂದರೆ ಇನ್ನೂ ತುಂಬ ಅತೀವ ಖರ್ಚಾಗುತ್ತೆ.
ಹ್ಞೂ.
ಆ ಇದಕ್ಕೆ ಸುಮಾರು 2-3 ಜಾನುವಾರುಗಳನ್ನ ಕೊಂಡ್ಕೋಬೋದು ಅವರು. ಸೊ ಹಾಗಾಗಿ ನಾವು ಕಾಸ್ಟ್ ಎಫೆಕ್ಟಿವ್ನು ಸಹ ಕನ್ಸಿಡ್ರ್ ಮಾಡಬೇಕಾಗತ್ತೆ.
ಹಾಂ. ಹ್ಞೂ ಹ್ಞೂ. ಹಾಂ ಹಾಂ. ಈಗ ಮೂಳೆ ಮುರಿದಂತಹ ಜಾನುವಾರುಗಳನ್ನು ಮತ್ತು ಮೂಳೆ ಮುರಿದ ಆಗಿ ಈ ಶಸ್ತ್ರಚಿಕಿತ್ಸೆ ಆಗಿರುತ್ತಲ್ಲ ಅಂತಹ ಜಾನುವಾರುಗಳನ್ನು ಮನೆಯಲ್ಲಿ ಹೇಗೆ ಆರೈಕೆ ಮಾಡಬೇಕು?
ತುಂಬ ಒಳ್ಳೆಯ ಪ್ರಶ್ನೆ. ಒಂದು ನಾನು ಪ್ರಥಮ ಬಾರಿಗೇ ಹೇಳಿದೆ, ಮಲಗೋ ಅಂಥ ಜಾಗದಲ್ಲಿ ಭಾಳ ಸಾಫ್ಟಾಗಿರಬೇಕು,
ಹಾಂ. ನಾವು ಹಾಸಿಗೆ ಮೇಲೆ ಮಲಗಿದಾಗ ಹೆಂಗಾಗುತ್ತೋ?
ಹಾಸಿಗೆ ಮೇಲೆ ಮಲಗಿಸ್ಬೇಕು.
ಹಾಂ
ಮತ್ತು ಅದನ್ನು ಒಂದು 2 ಗಂಟೆಗೊಂದು ಸತಿ ಅದನ್ನು ಮಸಾಜು ಸಹ ಮಾಡಬೇಕು. ಅದನ್ನು ಆ ಕಡೆಯಿಂದ ಈ ಕಡೆ ಹೊರಳಿಸ್ಬೇಕು.
ಹಾಂ ಹಾಂ.
ಒಂದೇ ಸೈಡ್ ಇದ್ರೂ ಕಷ್ಟ ಆಗುತ್ತೆ ಎಲ್ಲ ಕಡೆನೂ.
ಎಲ್ಲ ಕಡೆನೂ ರಕ್ತ ಪರಿಚಲನೆ.
ಆಮೇಲೆ ಕಾಲನ್ನ ನೀವಬೇಕು.
ಹಾಂ ಹಾಂ.
ಆಮೇಲೆ ಮುರಿದಿರೋ ಅಂಥ ಕಾಲನ್ನು ನಾವೇನು ಅದಕ್ಕೆ ಬ್ಯಾಂಡೇಜ್ ಹಾಕಿರ್ತೀವಿ ಅಥವಾ ಪ್ಲಾಸ್ಟರ್ ಹಾಕಿರ್ತೀವಿ ಅಥವಾ ಫೈಬರ್ ಗ್ಲಾಸ್ ಕಾಸ್ಟ್ ಹಾಕಿರ್ತೀವಿ ಅಥವಾ ಸ್ಪ್ಲಿಂಟ್ ಅಂತಲೂ ಹೇಳ್ತೀವಿ, ಅದನ್ನು ಹಾಕಿರ್ತೀವಿ.
ಹ್ಞೂ. ಹಾಂ. ಹ್ಞೂ
ಸೊ ಅದನ್ನು ಜಾಸ್ತಿ ಮೂಮೆಂಟು ಇದು ಆಗಬಾರ್ದು.
ಹ್ಞೂ ಹ್ಞೂ.
ಆ ಕಾಲನ್ನು ಇದನ್ನು ಆ ಭಾಗನ ಸ್ವಲ್ಪ ಅವಾಯ್ಡ್ ಮಾಡಬೇಕು.
ಹಾಂ. ಹ್ಞೂ
ಮಾಡಿಬಿಟ್ಟು ಮತ್ತೆ ಒಂದು ಸ್ವಲ್ಪ ಜನಗಳನ್ನ ಇದನ್ನು ಕರ್ಕೊಂಡು ಒಂದು ದಿನಕ್ಕೆ ಒಂದು 2-3 ಬಾರಿನಾದ್ರೂ ಎತ್ತು ನಿಲ್ಲಿಸಿ ಮೇಲ್ಗಡೆಯಿಂದ ಕೆಳಗಡೆ ತಕ್ಕ ಮಸಾಜ್ ಮಾಡಿ ಆಮೇಲೆ ನಂತರ ಬಿಡಬೇಕು.
ಹ್ಞೂ.
ಇದು ಸ್ವಲ್ಪ ಕಠಿಣ ಪರಿಶ್ರಮದ ಕೆಲಸ.
ಹಾಂ.
ರೈತರಿಗೆ ಇದಕ್ಕೆ ಅವ್ರಿಗೆಲ್ಲ ಸಾಕಷ್ಟು ಸಿಬ್ಬಂದಿ ಇದು ಬೇಕು, ತುಂಬ ಜನ ಬೇಕು.
ಹ್ಞೂ ಹ್ಞೂ.
ಅದನ್ನು ಮ್ಯಾನೇಜ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಜನನ ಇಟ್ಕೊಂಡು ಮಾಡಿದ್ರೆ ತುಂಬ ಅನುಕೂಲ ಆಗುತ್ತೆ ಅದು.
ಹಾಂ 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 ಹಾಂ. ಈಗ ನಮ್ಮ ಹಾಸನದ ಮಟ್ಟದಲ್ಲಿ ಏನಾದರೂ ಜಾನುವಾರುಗಳಲ್ಲಿ ಮೂಳೆ ಮುರಿತ ಆಯಿತು ಅಂತ ಹೇಳಿದರೆ ಅದಕ್ಕೆ ಚಿಕಿತ್ಸೆ ಆಗ್ಬೋದು ಅಥವಾ ಶಸ್ತ್ರಚಿಕಿತ್ಸೆ ಆಗ್ಬೋದು, ಇಂತಹ ಸವಲತ್ತುಗಳು ಏನೇನು ಲಭ್ಯ ಇದ್ದಾವೆ?
ನಮ್ಮ ಹಾಸನ ಇದರಲ್ಲಿ ಸುಮಾರು ನಮ್ಮ ಪಶುವೈದ್ಯರು ಅಲ್ಲಿ ಕ್ಷೇತ್ರ ಮಟ್ಟದಲ್ಲಿ ಮತ್ತು ಹಳ್ಳಿನಲ್ಲಿ ಇದರಲ್ಲಿ ಕೆಲವರು ಪ್ಲಾಸ್ಟ್ರು ಮತ್ತು POP ಅಂತ ಹಾಕ್ತಾ ಇರ್ತಾರೆ.
ಹಾಂ.
ಸೊ ಅವರು ನಮ್ಮಲ್ಲಿ ಕೆಲವು ಕಾಲೇಜ್ಗೆ ಇದಕ್ಕೆ ರೆಫರ್ ಮಾಡ್ತಾರೆ, ಪಶುವೈದ್ಯಕೀಯ ಮಹಾವಿದ್ಯಾಲಯ ಹಾಸನಕ್ಕೆ ರೆಫರ್ ಮಾಡ್ತಾರೆ.
ಹ್ಞೂ
ಅಲ್ಲಿ ನಮ್ಮದೇ ಆದ ಆ್ಯಂಬುಲೆನ್ಸು ಇದರಲ್ಲಿ ತೊಗೊಂಡು ಬರ್ತಾರೆ.
ಹ್ಞೂ ಹ್ಞೂ.
ನಾನು ಆಗಲೇ ತಮಗೆ ಹೇಳಿದೆ, ನಮಗೆ ಸರಳ ಮೂಳೆ ಮುರಿತಾ ಇದ್ದರೆ ಭಾಳ ಸ್ವಲ್ಪ ಸುಲಭ ಆಗುತ್ತೆ.
ಹಾಂ ಹಾಂ.
ಅವಾಗ ಏನು ಮಾಡ್ತೀವಿ ಅಂತಂದರೆ ಅದಕ್ಕೆ ಸ್ವಲ್ಪ ಇಂಜೆಕ್ಷನ್ನು ಇದು ಕೊಟ್ಬಿಟ್ಟು ಸ್ವಲ್ಪ ಮಲಗಿಸಿ ಆ ಎರಡು ಕಾಲನ್ನು ಸ್ವಲ್ಪ ಎಳೆದ್ಬಿಟ್ಟು ಮತ್ತು ಅದಕ್ಕೆ ಬ್ಯಾಂಡೇಜ್ ಹಾಕ್ತೀವಿ.
ಹ್ಮ್.
ನಮ್ಮ ರೈತರ ಆರ್ಥಿಕತೆಗೆ ಅನುಕೂಲವಾಗಿ ಅವ್ರಿಗೆ ಫೈಬರ್ ಗ್ಲಾಸ್ ಕಾಸ್ಟ್ ಹಾಕೋದು ಅಥವಾ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಹಾಕೋದು, ಅದನ್ನು ಇದು ಮಾಡಿ ಮಾಡಿಕೊಡ್ತೀವಿ.
ಹಾಕೋದು. ಹ್ಮ್. ಹ್ಮ್.
ಅದಲ್ಲದೆ ಮೆಟಲ್ ಸ್ಪ್ಲಿಂಟ್ ಅಂತ ಬರುತ್ತೆ, ವಾಕಿಂಗ್ ಸ್ಪ್ಲಿಂಟ್ ಅಂತ, ಅದನ್ನು ಸಹ ಹಾಕ್ಬೋದು.
ಹಾಂ ಹಾಂ. ಹ್ಮ್.
ಅದಾದಮೇಲೆ ನಮಗೆ ಸಂಯುಕ್ತ ಮೂಳೆ ಮುರಿತಾ ಇದ್ದರೆ, ಮೂಳೆ ಏನಾದರೂ ಹೊರಗಡೆ ಕಾಣ್ತಾ ಇದ್ದರೆ ಅದರಲ್ಲೇ ನಾವು ಬ್ಯಾಂಡೇಜ್ ಹಾಕಿ ವಿಂಡೋ ಅಂತ ಬಿಡ್ತೀವಿ.
ಹಾಂ.
ಈ ರೀತಿ ಮಾಡಿದಾಗ ಸ್ವಲ್ಪ ನಮಗೆ ರೆಸ್ಪಾನ್ಸ್ ಬರೋದು ಕಡಿಮೆ, ಏಕೆಂದರೆ ಅದು ಇನ್ಫೆಕ್ಷನ್ ಆಗಿರುತ್ತೆ.
ಹಾಂ ಹಾಂ.
ಅವರು ಪಾಪ ನಾವು ಹಳ್ಳಿನಲ್ಲಿ ನಾವು ನೋಡ್ದಂಗೆ ನೋಡಲಿಕ್ಕೆ ಅವ್ರಿಗೆ ಕಷ್ಟ ಆಗಿಬಿಡುತ್ತೆ.
ಹೌದು.
ಸೊ ಹಾಗಾಗಿ ಅದೊಂದು ಸ್ವಲ್ಪ ಸಮಸ್ಯೆ ಆಗುತ್ತೆ. ಮತ್ತು ಆಪರೇಷನ್ಸು ಸಹ ಮಾಡಿದ್ದೀವಿ, ರಾಡ್ಗಳು ಹಾಕಿದ್ದಾವೆ, ರಾಡ್ಗಳು ಹಾಕ್ಬಿಟ್ಟು ಅದನ್ನು ಕೂಡಿಸಿದೆ, ಚೆನ್ನಾಗಿ ಆಗಿದ್ದಾವೆ ಕೆಲವು
ಹ್ಮ್. ಹ್ಮ್. ಹಾಂ ಹಾಂ. ಈಗ ನಿಮ್ಮ ಆಸ್ಪತ್ರೆಯಲ್ಲಿ ಎಲ್ಲ ಥರದ ಸೌಲಭ್ಯಗಳು ಕೂಡ ಇದ್ದಾವೆ.
ಆಪ್ರೇಷನ್ಸ್ ಮಾಡ್ತೀವಿ. ಬಟ್ ಆಪ್ರೇಷನ್ಸು ಅದು ಕಾಸ್ಟನ್ನು ಅವರು ಬೇರ್ ಮಾಡಬೇಕಾಗುತ್ತೆ, ಅದು ತುಂಬ ಕಾಸ್ಟ್ ಆಗುತ್ತೆ.
ಹಾಂ. ಓಹೋ! ಹ್ಮ್.
ಹಾಗಾಗಿ ನಾವು ನಮ್ಮಲ್ಲಿ ಪಶುವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ನಮ್ಮಲ್ಲಿ ಏನಾಗುತ್ತೆ ಅಂತಂದರೆ ಸಣ್ಣ ಕರುಗಳು ಒಂದು 50 kg ತೂಕಕ್ಕಿಂತ ಒಳಗಡೆ ಇರೋ ಅಂಥವು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರುತ್ತೆ ನಾವು ಆಪ್ರೇಷನ್ಸ್ ಮಾಡಿದ್ರೆ.
ಹ್ಮ್. ಹ್ಮ್. ಹಾಂ ಹಾಂ.
ಯಾವುದು 50 kgಗಿನ್ನ ಜಾಸ್ತಿ ದಾಟುತ್ತೆ ಅದಕ್ಕೆ ಆ ರಾಡು ಸಹ ತಡ್ಕೊಳ್ಳೋವಂಥ ಕೆಪಾಸಿಟಿ ಬೇಕು.
ಹ್ಮ್.
ಆ ರಾಡು ಅವೈಲಬಿಲಿಟಿ ಸಿಗೋದು ಕಡಿಮೆ, ಆರ್ಡ್ರ್ ಕೊಟ್ಟು ಮಾಡಿಸ್ಬೇಕಾಗತ್ತೆ.
ಹ್ಮ್ ಹ್ಮ್.
ಈವನ್ ಪ್ಲೇಟ್ಗಳು ಸಹ ಅಷ್ಟೇ, ಪ್ಲೇಟ್ ಮಾಡಿಸುವಂಥದ್ದು ಕಷ್ಟ ಆಗುತ್ತೆ.
ಹ್ಮ್ ಹ್ಮ್. ಹ್ಮ್.
ಅದರಲ್ಲೂ ಟೈಟಾನಿಯಂ ಪ್ಲೇಟ್ ಅಂತ ಬರುತ್ತೆ. ಟೈಟಾನಿಯಂ ಪ್ಲೇಟು ತುಂಬ ಗಟ್ಟಿ ಇರುತ್ತೆ, ದುಬಾರಿ ಕೂಡ.
ದುಬಾರಿ. ಹ್ಮ್ ಹ್ಮ್. ಹಾಂ ಹಾಂ.
ಆ ರೇಟನ್ನು ಇದನ್ನು ಅವರು ಪಾಪ ರೈತರು ತಗೊಂಬಂದು ಕೊಡಬೇಕಾಗತ್ತೆ.
ಹ್ಮ್ ಹ್ಮ್.
ಅದು ಕೊಟ್ಟರೆ ಅದನ್ನು ಇದು ಮಾಡಿ ಮಾಡಿಕೊಡ್ತೀವಿ.
ಹಾಂ.
ನಮಗೆ ಸಹಜವಾಗಿಯೇ 50 kgಯಿಂದ ಒಳಗಡೆ ಇರೋ ಅಂಥ ಇವಕ್ಕೆ ಆಪ್ರೇಷನ್ ಮಾಡಿದವೆಲ್ಲ ಚೆನ್ನಾಗಾಗಿದ್ದಾವೆ.
ಹಾಂ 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 ಹಾಂ. ಈಗ ದುಬಾರಿ ಅಂತ ಹೇಳಿದರೆ ಎಷ್ಟಾಗ್ಬೋದು ಸರ್? ಸಾಮಾನ್ಯವಾಗಿ ಒಂದು ಸಣ್ಣ ಶಸ್ತ್ರಚಿಕಿತ್ಸೆ ಅಂದರೆ ಚಿಕಿತ್ಸೆ ಅಂದರೆ ಎಷ್ಟು ಆಗ್ಬೋದು?
ಸುಮಾರು ಅದು 2 ರಾಸುನ ಅವರು ಕೊಂಡ್ಕೋಬೋದು ಅಷ್ಟೇ ಆಗಿಬಿಡುತ್ತೆ ಪೂರ್ತಿ.
ಓಹೋ ಹೋ ಹೋ.
ಅವ್ರಿಗೆ ಟ್ರೀಟ್ಮೆಂಟು ಮತ್ತು ಇದು ಪ್ಲೇಟು ಮತ್ತು ಅದಕ್ಕೆ ಸ್ಕ್ರೂಸು ಎಲ್ಲ ಇಂಜೆಕ್ಷನ್ಸು ಇದು ಎಲ್ಲ ಸೇರಿದ್ರೆ ಸೊ ಅದು ಅವರು ನಮಗೆ ಒಂದೊಂದು ಟೈಮ್ 1 ಲಕ್ಷ ಆಗುತ್ತೆ, 1.25 ಲಕ್ಷ ಆಗುತ್ತೆ.
ಹ್ಮ್. ಹ್ಮ್ ಹ್ಮ್. ಹ್ಮ್. ಹಾಂ ಹಾಂ.
ಆ ಪ್ಲೇಟು ತುಂಬ ದುಬಾರಿ
ಹಾಂ ಹಾಂ ಹಾಂ. ಹಾಗಾಗಿ ಸ್ವಲ್ಪ ಅದು ತುಂಬ ದುಬಾರಿ ಇದ್ದೆ.
ದುಬಾರಿ ಇದೆ. ಆ ಸ್ಕ್ರೂಗಳೇ ಒಂದೊಂದು 12,000 ರೂಪಾಯಿ ಅಷ್ಟು ಆಗೋ ಇದಿದೆ ಟೈಟಾನಿಯಮ್ ಇದು.
ಹಾಂ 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 ಹಾಂ. ತುಂಬ ದುಬಾರಿ ಅಂತ ಹೇಳಿ ಅನಿಸುತ್ತೆ.
ಹೌದು,
ಹಾಂ ಹಾಂ. ಈ ಸಾಮಾನ್ಯವಾಗಿ ಮೂಳೆ ಮುರಿಬಾರ್ದು ಅಂದರೆ ಸರ್, ಈಗ ಅಪಘಾತನ ಯಾರೂ ಕೂಡ ತಪ್ಸೋಕ್ಕಾಗಲ್ಲ, ಅಪಘಾತ ಆಗೇ ಆಗುತ್ತೆ. ಅದನ್ನು ಹೊರತುಪಡಿಸಿ ಮೂಳೆ ಮುರಿಯದ ಹಾಗೆ ಹೇಗೆ ನೋಡ್ಕೋಬಹುದು ನಾವು ಜಾನುವಾರುಗಳನ್ನು?
ತುಂಬ ಒಳ್ಳೆಯ ಪ್ರಶ್ನೆ.
ಹಾಂ
ಮೂಳೆ ಮುರಿದೇ ಇದ್ದಾಗೆ ಮೊದಲಿಗೆ ಅವರೆಲ್ಲಿ ಜಾನುವಾರುಗಳನ್ನು ಕಟ್ತಾರೆ ಅವರ ಕೊಟ್ಟಿಗೆನಲ್ಲಿ ಇದರಲ್ಲಿ ಆ ನೆಲ ತುಂಬ ಅಚ್ಚುಕಟ್ಟಾಗಿರಬೇಕು.
ಹಾಂ.
ಮತ್ತು ಅವರು ಜಾನುವಾರುಗಳನ್ನು ಓಡಾಡಿಸೋವಂಥ ಜಾಗ ಅದು ಸಮತಟ್ಟಾಗಿರಬೇಕು. ಅದೇ ರೀತಿ ಸ್ವಲ್ಪ ಅದಕ್ಕೆ ಆಹಾರ ಜಾಸ್ತಿ ಪ್ರೋಟೀನ್ಸು ಕ್ಯಾಲ್ಶಿಯಂ ಯುಕ್ತ ಆಹಾರಗಳನ್ನು ಕೊಡಬೇಕು ಅವರು.
ಹ್ಮ್ ಹ್ಮ್.
ಆಮೇಲೆ ಸಣ್ಣ ಕರುನಲ್ಲಿ ಭಾಳ ಚೆನ್ನಾಗಿ ಕೊಲೆಸ್ಟ್ರಾಮ್ ಅಂತ ಹೇಳ್ತೀವಿ, ಅದನ್ನು ಕೊಟ್ಟಿರಬೇಕು ಅವರು.
ಹ್ಮ್.
ಅದಾದಮೇಲೆ ಸಾಕಷ್ಟು ಸ್ವಲ್ಪ ಪ್ರೋಟೀನ್ ಅಂಶ ಮತ್ತು ಬ್ಯಾಲೆನ್ಸ್ಡ್ ಡಯಟ್ ಅಂತೀವಿ, ಸಮತೋಲನ ಆಹಾರ ಕೊಟ್ಟಿರಬೇಕು.
ಹ್ಮ್.
ಅಂಥ ಸಂದರ್ಭದಲ್ಲಿ ಅವು ಸ್ವಲ್ಪ ಮೂಳೆ ಇದು ಗಟ್ಟಿಯಾಗಿ ಇರುತ್ತೆ, ಮುರಿಯೋ ಸಾಧ್ಯತೆ ಸ್ವಲ್ಪ ಕಡಿಮೆ ಇರುತ್ತೆ,
ಹಾಂ ಹಾಂ. ಕಡಿಮೆ ಇರುತ್ತೆ. ಅದು ಮೊದಲಿಂದಲೂ ಕೂಡ ಅದು ಈ ಥರದ ಒಂದು ಮುಂಜಾಗ್ರತೆ ಅನ್ನುವಂಥದ್ದು ಇರಬೇಕಾಗತ್ತೆ.
ಮುಂಜಾಗ್ರತೆ. ಅದಕ್ಕೆ ರೂಟೀನ್ ಎಕ್ಸರ್ಸೈಸು ಸಹ ಮಾಡಿಸ್ಬೇಕು, ಸ್ವಲ್ಪ ವ್ಯಾಯಾಮ ಥರ ವಾಕ್ ಮಾಡಿಸೋ ಅಂಥದ್ದು, ಓಡಾಡಲಿಕ್ಕೆ ಸಾಕಷ್ಟು ಅದಕ್ಕೆ ಆಹಾರ ಮತ್ತು ಫೈಬರ್ ಡಯೆಟ್ಟು ಸಹ ಕೊಡಬೇಕಾಗುತ್ತೆ, ಒಣ ಹುಲ್ಲನ್ನು ಸಹ ಹಾಕಬೇಕಾಗುತ್ತೆ.
ಹಾಂ ಹಾಂ. ಓಡಾಡ್ಲಿಕ್ಕೆ ಬಿಡೋ ಅಂಥದ್ದು. ಹಾಂ ಹಾಂ. ಹ್ಮ್. ಹ್ಮ್ ಹ್ಮ್.
ಸೊ ಆ ರೀತಿ ಮೇಂಟೈನ್ ಮಾಡಬೇಕು,
ಹೀಗೆ ನೋಡ್ಕೊಂಡ್ರೆ ಮೂಳೆ ಮುರಿತಕ್ಕಂಥ ಸಾಧ್ಯತೆ ಅತ್ಯಂತ ಕಡಿಮೆ ಇರುತ್ತೆ.
ಕಡಿಮೆ ಇರುತ್ತೆ.
ಹಾಂ. ಅಂತಿಮವಾಗಿ ಈ ಜಾನುವಾರುಗಳಲ್ಲಿ ಮೂಳೆ ಮುರಿತದ ನಿರ್ವಹಣೆಗೆ ಸಂಬಂಧಪಟ್ಟ ಹಾಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಮೊದಲಿಗೆ ನಾವು ಅವ್ರು ಯಾವಾಗ ಮೂಳೆ ಮುರಿದಿದೆ ಅಂತ ಏನಾದರೂ ಕಂಡು ಬರುತ್ತೆ, ತಕ್ಷಣ ಅವರು ಅಲ್ಲೇ ಪ್ರಥಮ ಚಿಕಿತ್ಸೆ ಮಾಡಿಸ್ಕೊಂಡ್ರೆ ಒಳ್ಳೆಯದು.
ಹಾಂ. ಹ್ಮ್.
ನಮ್ಮಲ್ಲಿ ಏನಾಗ್ತಾ ಇದೆ ಅಂತಂದರೆ, ಹತ್ತಿರದ ಪಶುವೈದ್ಯರಾಗಲಿ ಅಥವಾ ಅರೆ ಪಶುವೈದ್ಯಕೀಯ ಸಿಬ್ಬಂದಿ ಆಗಲಿ ಅಲ್ಲಿ ಕಾಲೇಜಿಗೆ ತೊಗೊಂಡೋಗಿ ಅಂತಾರೆ.
ಹ್ಮ್.
ಅಲ್ಲಿ ಮುರಿದಾಗ ಸರಳ ಮೂಳೆ ಮುರಿತಾ ಇರುತ್ತೆ, ಅವರು ಇಲ್ಲಿಗೆ ಗಾಡಿಗೆ ಹಾಕ್ಕೊಂಡು ಬಂದಾಗ ಇಲ್ಲಿ ಮೂಳೆ ಎಲ್ಲ ಹೊರಗಡೆ ಕಾಣ್ತಾ ಇರುತ್ತೆ.
ಈಗ ಬರೋ ಹೊತ್ತಿಗೆ
ಆ ಸಂದರ್ಭದಲ್ಲಿ ನಮಗೆ ರೆಸ್ಪಾನ್ಸ್ ಬರೋದು ತುಂಬ ಕಡಿಮೆ.
ಹ್ಮ್ ಹ್ಮ್. ಹಾಂ.
ನಾವು ಚಿಕಿತ್ಸೆ ಕೊಟ್ಟರು ಸಹ ಅಷ್ಟೊಂದು ರೆಸ್ಪಾನ್ಸ್ ಬರೋಲ್ಲ.
ಹ್ಮ್ ಹ್ಮ್.
ಸರಳ ಮೂಳೆ ಮುರಿತಾ ಇದ್ದರೆ ನಮಗೆ ಭಾಳ ಚೆನ್ನಾಗಿ ರೆಸ್ಪಾನ್ಸ್ ಬರುತ್ತೆ, 100% ಕೂಡ್ಕೊಳ್ಳುತ್ತೆ ಅದು.
ಹಾಂ ಹಾಂ.
ಆಮೇಲೆ ಅದು ಅನಿಮಲ್ ಆ್ಯಕ್ಟಿವಿಟಿ ಮೇಲೂ ಹೋಗುತ್ತೆ. ಅದು ತುಂಬ ಕ್ರಿಯಾಶೀಲ ಆಗಿದ್ದರೆ, ತುಂಬ ಎಕ್ಸೈಟ್ಮೆಂಟ್ ಇದ್ದರೆ, ತುಂಬ ಗಾಬರಿ ಆಗ್ತಾ ಇದ್ದರೆ ಜಾನುವಾರು ಅಂಥವಕ್ಕೆ ರೆಸ್ಪಾನ್ಸ್ ಕಡಿಮೆ.
ಹ್ಮ್ ಹ್ಮ್. ಹ್ಮ್.
ಸ್ವಲ್ಪ ಡೊಸೈಲ್ ಇದ್ದರೆ, ಹಸುಗಳಾದರೆ ಅಷ್ಟೊಂದು ಅಗ್ರೆಸಿವ್ ಇರೋದಿಲ್ಲ, ಅಷ್ಟೊಂದು ತುಂಬ ಜೋರಾಗಿರೋದಿಲ್ಲ.
ಹ್ಮ್. ಹ್ಮ್ ಹ್ಮ್. ಹಾಂ.
ಸೊ ಆ ಥರದವಕ್ಕೆ ಒಳ್ಳೆ ರೆಸ್ಪಾನ್ಸು ಇದು ಬರುತ್ತೆ, ತುಂಬ ಚೆನ್ನಾಗಿ ಗುಣ ಆಗುತ್ತೆ.
ಹಾಂ ಹಾಂ ಹಾಂ. ಸರ್, ಈ ಮೂಳೆ ಮುರಿತಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದರೆ ಮತ್ತು ನಿಮ್ಮನ್ನು ಸಂಪರ್ಕ ಮಾಡಬೇಕು ಅಂತ ಹೇಳಿದರೆ ಹೇಗೆ ಸಂಪರ್ಕವನ್ನು ಮಾಡುವಂಥದ್ದು?
ಅವರು ದೂರವಾಣಿ ಮುಖಾಂತರನೂ ಮಾಡ್ಬೋದು.
ನಿಮ್ಮ ಫೋನ್ ನಂಬರ್ ಹೇಳಿ ಸರ್.
94486 83029.
ಇನ್ನೊಮ್ಮೆ ಹೇಳಿ ಸಂಪರ್ಕ ಸಂಖ್ಯೆ.
94486 83029.
ಒಳ್ಳೆಯದು ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಜಾನುವಾರುಗಳಲ್ಲಿ ಮೂಳೆ ಮುರಿತದ ನಿರ್ವಹಣೆ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ವಿವರವಾದಂಥ ಮಾಹಿತಿಯನ್ನು ನಮ್ಮ ಕೇಳುಗರಿಗೆ ತಾವು ಮಾಡಿಕೊಟ್ರಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ ಸರ್.